ಹಾಯ್, ಹಲೋ, ನಮಸ್ಕಾರ. ವಿಶೇಷ ಪಾಡ್ಕಾಸ್ಟ್ಗೆ ಸ್ವಾಗತ. ನಾನು ನಿಮ್ಮ ಸುರೇಶ. ಕೇವಲ ಮೈಸೂರು ಮಾತ್ರ ಅಲ್ಲ, ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಇಡೀ ವಿಶ್ವವೇ ಅವ್ರನ್ನ ಈಗಾಗಲೇ ಗುರುತಿಸಿದೆ. ಸ್ವತಃ ದೊಡ್ಡ ದೊಡ್ಡ ವಿಶ್ವದ ಚಾನೆಲ್ಗಳಲ್ಲೂ ಕೂಡ ಅವರ ಇಂಟರ್ವ್ಯೂಗಳಾಗಿದೆ. ಅವರ ವ್ಯಕ್ತಿತ್ವದ ಒಂದು ದೃಶ್ಯಗಳು ಕೂಡ ಸರಿಯಾಗಿದೆ. ಜೊತೆಗೆ ಅವರು ಹಾವುಗಳನ್ನ ಹಿಡಿಯೋಕ್ಕೆ ಶುರು ಮಾಡಿದಾಗ ಹಾವುಗಳನ್ನ ಈ ರೀತಿಯಾಗಿ ಸಂರಕ್ಷಣೆ ಮಾಡಬೇಕಾ ಅಂತೇಳಿ ತುಂಬಾ ಜನಕ್ಕೆ ಗೊತ್ತೇ ಇರಲಿಲ್ಲ. ಅವರೇ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರೀತಿಯ ಸ್ನೇಕ್ ಶ್ಯಾಮ್ ಅವರು. ಅವ್ರಿಗೆ ಪ್ರೀತಿಯ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನ ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ನಮಸ್ಕಾರ.
ಸರ್, ಈಗಲೂ ಕೂಡ ಬ್ಯುಸಿ ಇದ್ದೀರಿ, ಕಾಲ್ಗಳು ಬರ್ತಾನೆ ಇದೆ. ಸರ್,
ನೀವೇ ನೋಡಿದ್ರಿ, ಇಲ್ಲಿ ಬಂದು ಕೂತಾಗ್ಲಿಂದ ಒಂದು 3-4 ಕರೆ ಬಂದಿದೆ. ಒಂದು ಬಸ್ತಿಪುರಕ್ಕೆ ಹೋಗಬೇಕು, ಇನ್ನೊಂದು ರಾಣಿ ಮಡ್ರಸ್ ಹತ್ರ ಹೋಗಬೇಕು, ಇನ್ನೊಂದು ವಿಜಯನಗರ ಹೋಗಬೇಕು. ಏನು ಮಾಡೋಕ್ಕಾಗಲ್ಲ, ಹಾವಿರ್ತಕ್ಕಂಥ ಜಾಗನೆಲ್ಲ ನಾವು ತೊಗೊಂಡು ಆಕ್ರಮಿಸ್ಕೊತಾ ಇದ್ದೀವಿ. ಈಗ ಹಾವು ಬಂತು, ಈಗೆಲ್ಲ ಹುಲಿಗಳು ಓಡಾಡ್ತಾ ಇದೆ, ಚಿರತೆಗಳು ಓಡಾಡ್ತಾ ಇದೆ. ಅದಕ್ಕೆಲ್ಲ ಮೂಲ ಕಾರಣ ನಾವೇ. ಅದ್ರ ಜಾಗವನ್ನು ನಾವು ಯಾವಾಗ ತೊಗೋತೀವಿ, ಅದಕ್ಕೆ ಜಾಗ ಇಲ್ಲದೆ ಇದ್ದಾಗ ಅದ್ರ ಜಾಗಕ್ಕೆ ಅದು ಬರ್ತಿದ್ದಿಲ್ಲ. ಆದರೆ ಆ್ಯನ್ಸಿಸ್ಟರ್ ಪ್ರಾಪರ್ಟಿ ನಮ್ಮ ಪ್ರಾಪರ್ಟಿ ಅಲ್ಲ. ನಾವು ನಮ್ಮ ಪ್ರಾಪರ್ಟಿ ಅಂತೇಳ್ಬಿಟ್ಟು ಖಾತೆ ಕಂದಾಯ ಎಲ್ಲ ಮಾಡಿಸ್ಕೊಂಡಿದ್ದೀವಿ. ಅವಾಗ ಖಾತೆ ಕಂದಾಯ ಯಾವುದೂ ಇಲ್ಲ, ಸ್ವಚ್ಛಂದವಾಗಿ ಎಲ್ಲನ ಓಡಾಡ್ಕೊಂಡಿರ್ಬೋದು ಸರ್. ಯಾವ ಪ್ರಾಣಿ ಬಂದರೂ ಹೆದರ್ಕೊಳ್ಳೋ ಹಾಗೆಲ್ಲ ಇಲ್ಲ ಸರ್. ನೀವು ಹೆದರಬೇಡಿ, ಅದನ್ನು ಹೆದರಿಸ್ಬೇಡಿ. ನೀವು ಮಾಡ್ತಿರೋದೇನೆಂದರೆ, ನೀವು ಹೆದರೋ ಜೊತೆಗೆ ಅದಕ್ಕೂ ಹೆದರಿಸ್ತಿದ್ದೀರಾ. ಈಗ ಸೋಷಿಯಲ್ ಮೀಡಿಯಾ ಬಂದಮೇಲಂತೂ ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ. ಮೊದಲಾದರೆ ಯಾರಿಗೂ ಗೊತ್ತಾಗ್ತಿಲ್ಲ, ಜನರೇ ಓಡಿಸ್ಬಿಡೋರು. ಇವಾಗ ಸೋಷಿಯಲ್ ಮೀಡಿಯಾ ಬಂದಮೇಲೆ ಇವರು ಅದನ್ನು ವೀಡಿಯೋ ತೆಗೆದು ಹಾಕೋಕ್ಕೆ ಲೈಕ್ಸ್ಗೆ ಮತ್ತು ಶೇರ್ಗೋಸ್ಕರ ಸಿಕ್ಕಾಪಟ್ಟೆ ಹಾಕ್ತಾರೆ. ಅದು ಇನ್ನೂ ತೊಂದರೆ ಅದಕ್ಕೆ, ಆಯಿತಾ? ಅದನ್ನ ಅಟ್ಟಿಸ್ಕೊಂಡು ಹೋಗೋದು ಮಾಡೋದು ಕಲ್ ಸರ್, ಯಾವುದೇ ಪ್ರಾಣಿ ಆಗಲಿ ಅದ್ರ ಪಾಡಿಗೆ ಅದನ್ನ ಬಿಟ್ಬಿಡಿ ಸರ್. ವೈಲ್ಡ್ ಅನಿಮಲ್ಸೇ ಅಷ್ಟು ಸರ್. ನೀವು ಕೆಣಕಿದ್ರೆ ಮಾತ್ರ ವೈಲ್ಡ್ ಆಗುತ್ತದು, ಇಲ್ಲ ಅಂದರೆ ನಾರ್ಮಲಾಗಿ ಅದ್ರ ಪಾಡಿಗೆ ಅದು ಹೋಗುತ್ತೆ. ಅದಾಗ ಅದು ಯಾರ ಮೇಲೆ ಎಗರಲ್ಲ. ನಾವು ತೊಂದರೆ ಕೊಟ್ಟರೆ ಮಾತ್ರ ಅದು ನಮಗೆ ತೊಂದರೆ ಕೊಡೋದು. ಕ್ರಿಯೆಗೆ ಪ್ರತಿಕ್ರಿಯೆ.
ಇನ್ನು ಕಾರ್ಯಕ್ರಮನೇ ಶುರುವಾಗಿಲ್ಲ, ಹಾವುಗಳನ್ನ ತಮ್ಮ ಮಕ್ಕಳಂತೆ ಕೇರ್ ಮಾಡ್ತಾರಲ್ಲ, ಆ ರೀತಿಯಾಗಿ ಶುರು ಆಗ್ತಾ ಇದೆ ಕಾರ್ಯಕ್ರಮ ಸ್ಟಾರ್ಟಿಂಗಲ್ಲೇ. ಸರ್, ಇದುವರೆಗೆ ಎಷ್ಟು ಹಾವುಗಳ ಸಂರಕ್ಷಣೆ ಆಗಿದೆ ಸರ್ ಈ ಕ್ಷಣಕ್ಕೆ?
ಸರ್, ನಾನು 1977ನೇ ಇಸ್ವಿಯಿಂದ ಶುರು ಮಾಡಿದ ಹಾವುಗಳ ರಕ್ಷಣೆ ಮಾಡೋಕ್ಕೆ. ನನಗವಾಗ ಒಂದು 10 ವರ್ಷ, 9-10 ವರ್ಷ. ಆವಾಗ ನಾನು 7 ವರ್ಷದ ಹುಡುಗ ಇದ್ದಾಗ, ನಾವು ಬೃಂದಾವನ ಎಕ್ಸ್ಟೆನ್ಷನ್ಲಿದ್ದಾಗ, ಯಾರನ್ನ ಫ್ರೆಂಡ್ಸ್ ಇದ್ದರೆ ಕೇಳಿ, ನನ್ನಿಂದ ಒಂದು 20 ನಾಯಿ ಬರೋದು. ಯಾವಾಗಲೂ ಒಂದು 20 ನಾಯಿ ನನ್ನ ಜೊತೆ ಇರಬೇಕು. ಸುತ್ತ ಮನೆ ಸುತ್ತ ಗುಳಿ ಮಾಡ್ಕೊಂಡು ಹಂಗೆ ಮಲಗಿರೋದು. ಸ್ಕೂಲ್ಗೆ ಹೊರಟಿದ ತಕ್ಷಣ ಬಂದು ಸ್ಯಾನಿಟೋರಿಯಂ ತನಕ ಬಿಡೋದು, ಸಾಯಂಕಾಲ ಅಲ್ಲಿಂದ ಬರೋ ತನಕ ಕಾಯೋದು. ಅದಕ್ಕೆ ಏನಾಗ್ತಿದೆಯಾ ಸರ್, ಒಂದಿಷ್ಟು ಅನ್ನ ಆಗ್ತಿದೆಯಾ ಸರ್ ಎಲ್ಲ ನಾಯಿಗಳಿಗೂ. ಅವಾಗ ಬಡ್ಡಿ ಮಕ್ಕಳನ್ನೆಲ್ಲ ನಾಯಿ ಶಾಮ ಅಂತ ಕರೆಯೋರು ನಮ್ಮ ಫ್ರೆಂಡ್ಸ್ ಎಲ್ಲ ನೋಡಿ. ಸೊ ಈ ಥರ ಇತ್ತು. 77ರಲ್ಲಿ, 76, 77ರಲ್ಲಿ ಎದುರುಗಡೆ ಮನೆಗೆ ಒಂದು ಹಾವು ಬಂತು. ಆ ಹುಡುಗಿ ಕಿರಿಚ್ತಾ ಇದ್ಲು. ಏನು ಅಂತ ಕೇಳಿದೆ, ಕಲ್ ಕೆಳಗೆ ಒಂದು ಹಾವು ಹೋಯ್ತು ಅಂದ್ಲು. ಅದಕ್ಕೆ ಯಾಕೆ ಹೆದರ್ಕೋತೀಯ ಅಂತ ಆಟಕ್ಕೆ ಹಿಡ್ದಿದ್ದ. ಆ ಹಿಡಿಯೋಕ್ಕೂ ಬರಲ್ಲ. ಒಂದು ತಲೆ ಮೇಲೆ ಒಂದು ಕೋಲು ಇಟ್ಬಿಟ್ಟು ಹಾಗೆ ಹಿಡ್ಕೊಂಡು ಬಾಲ ಹಿಡ್ಕೊಂಡು ಹೋಗಿ ದೂರ ಬಿಟ್ಟು ಬಂದೆ. ಎದುರುಗಡೆ ಸುತ್ತ ತೋಟ ಇದ್ದಿತ್ತು.
ಎಷ್ಟು ವರ್ಷ ಆಯಿತು ಸರ್ ನಿಮ್ಗೆ ಅವಾಗ?
ಆವಾಗ ನನಗೆ 10 ವರ್ಷ.
ಓ
ಇನ್ನು 2 ವರ್ಷ ಆದರೆ ನನಗೆ 60 ವರ್ಷ ಆಗುತ್ತೆ. ಆ ಹಿಡಿಯೋಕ್ಕೆ ಶುರು ಮಾಡಿ 50 ವರ್ಷ ಆಗುತ್ತೆ.
ಓ, ಅರ್ಧ ಸೆಂಚುರಿ ಆಗ್ಬಿಡುತ್ತೆ ಸರ್.
ಹಾಂ, ಆವಾಗ ಅವಳೆಲ್ರಿಗೂ ಹೇಳ್ಕೊಂಬಂದು ಶ್ಯಾಮ ಹಾವಿಡ್ದು ಹಾವಿಡ್ದು ಅಂತ ಅಲ್ಲಿಂದ ಶುರು ಆಯಿತು. ಅವಾಗ ಅಕ್ಕಪಕ್ಕ ಏರಿಯಾಗೆಲ್ಲ, ಚಿಕ್ಕ ಏರಿಯಾಗ ಗೋಕುಲಮ್ಮು ಆ ಥರ, ಅವಾಗ ಅವರೇ ಬಂದು ಗಾಡೀಲಿ ಕರ್ಕೊಂಡು ಹೋಗೋರು, ಸೈಕಲಲ್ಲಿ ಕರ್ಕೊಂಡು ಹೋಗೋರು. ರ್ಯಾಲಿ, ಹಂಬರು, ಲೂನಾ, ಸುವೇಗ, ಅವಂತಿಗೆರೆಯಲ್ಲಿ ಹೀರೋ ಮೆಜೆಸ್ಟಿಕ್ಕು, ಫಿಯೇಟು, ಇಂಪಾಲ, ಪ್ರೈಮತ್ತು, ಅಂಬಾಸಿಡರು. ಈಗಿನ ಕಾರ್ಗಳ ಥರ ಇರಲಿಲ್ಲ ಬಿಡಿ, ಒಂದು ಐದಾರು ಕಾರ್ಗಳಿತ್ತು ಅಷ್ಟೆ. ಸೊ ಈ ಥರ ಶುರು ಆಗ್ತಾ ಬಂತು. ಅಲ್ಲಿಂದ ಮಾಡ್ಕೊಂಡ್ಬಂದೆ. ಇಲ್ಲಿ ತನಕ ನನ್ನ ಲೆಕ್ಕದ ಪ್ರಕಾರ ಒಂದು 90,000 ಕ್ರಾಸ್ ಆಗಿದೆ.
90 ಕ್ರಾಸ್ ಆಗಿದೆ. ಓಕೆ ಓಕೆ ಸರ್, ಮೊದಲಿಗೆ ಆ್ಯಕ್ಚುಲಿ ನಾವು ಹೇಳೋದು ಸರ್ಕಾರದಿಂದ ಏನಾದರೂ ಇದೆಯಾ ಸರ್? ಯಾಕಂದರೆ ನೀವು ಸುಮ್ಮನೆ ಹಾವಿಡ್ತೀರಿ, ಪೆಟ್ರೋಲ್ ಹಾಕೊಂಡು ಹೋಗ್ತೀರಿ, ದುಡ್ಡಿಲ್ಲ ಸರ್. ಈಗ ನಡೀತಾರ ಪ್ರಪಂಚ ನಡೀತಾರದು ಹೇಗೆ ಅಂತಂದರೆ ದುಡ್ಡಿದೆಯಾ? ಪೆಟ್ರೋಲ್ ಹಾಕ್ಸ್ಕೋಬೇಕು ಅಂದ್ರೆ ದುಡ್ಡು ಬೇಕು ಸರ್. ನೀವು ಇಲ್ಲಿಂದ 15 ಕಿಲೋಮೀಟರ್ ದೂರ ಹೋಗ್ತೀವಿ ಅಂತಂದರೆ ಪೆಟ್ರೋಲ್ ಬೇಕು. 100 ರೂಪಾಯಿ ಪೆಟ್ರೋಲ್ ಹಾಕಿ ಹೋಗಿ ಬರೋದಕ್ಕೆ ಮುಗ್ದೋಗುತ್ತೆ. ಜೀವನ ಹೆಂಗೆ ಮಾಡ್ತಿದ್ದೀರಾ ಸರ್?
ಅದು ಯಾರೋ ಹೇಳ್ತಾರಲ್ಲ, ಎಲ್ಲರೂ ಮರ್ಯಾದೆ ಕೊಡೋಕ್ಕೆ ಬೆಲೆಗೆ ಕೊಡೋಕ್ಕೆ ಏನು ದುಡ್ಡ ಅಂತಾರಲ್ಲ, ಹಂಗೆ ಅದೊಂದಕ್ಕೆ ಬೆಲೆ ಇರೋದು, ದುಡ್ಡೊಂದಕ್ಕೆ ಬೆಲೆ ಇರೋದು ಸರ್. ಏನಂದರೆ ಸರ್ಕಾರ ಇಲ್ಲಿ ತನಕ ನಾನೇನು ಗುರ್ತಿಸಿಲ್ಲ, ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ದೀನಿ. ಸೊ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇವಾಗ ದುಡ್ಡಿಲ್ಲದೆ ಏನೂ ನಡೆಯಲ್ಲ, ಎಲ್ಲ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗಿದೆ ಸರ್. ನನಗೇನು ಸರ್, ಜೀವನ ಹೆಂಗೋ ನಡ್ಕೊಂಡು ಹೊರ್ಟೋಗುತ್ತೆ. ನಾನು ಕೇಳ್ಕೊಳ್ಳೋದೇನೆಂದರೆ, ನಾನು ಹಾವು ಹಿಡಿಯೋಕ್ಕೆ ಹೋಗ್ತೀನಲ್ಲ, ಅವ್ರು ಕೇಳ್ತಾರೆ ಎಷ್ಟು ಕೊಡಬೇಕು ಶಾಮವ್ರೆ ಅಂತಾರೆ. ಸರ್, ನಾನು ಇಲ್ಲಿ ತನಕ ಬಾಯ್ಬಿಟ್ಟು ಫಿಕ್ಸ್ ಮಾಡಿಲ್ಲ. ಫಿಕ್ಸ್ ಮಾಡಿದ್ರೆ ಬಿಸ್ನೆಸ್ ಆಗಿಬಿಡ್ತದೆ, ಸರ್ವಿಸ್ ಆಗಲ್ಲ ಸರ್. ನಾನು ಗೋಶಾಲೆ ಮಾಡ್ಕೊಂಡಿದ್ದೀನಿ. ಒಂದು 21, 22 ಹಸುಗಳಿದೆ, ಜೊತೆಗೆ ಒಂದು 15-20 ನಾಯಿಗಳು, ಬೆಕ್ಕುಗಳು, ಪ್ರಾಣಿಗಳಿದೆ. ಬಸವಣ್ಣ ಹೇಳಿದ್ದಾರೆ, ದಯೆ ಇರಬೇಕು ಸಕಲ ಪ್ರಾಣಿಗಳಲ್ಲಿ ಅಂತ. ಆದ್ದರಿಂದ ಪ್ರಾಣಿಗಳ ಆಹಾರಕ್ಕೆ ಹೆಲ್ಪ್ ಮಾಡಿ, ನಿಮ್ಗೆ ಖುಷಿ ಬಂದಷ್ಟು ಹೆಲ್ಪ್ ಮಾಡಿ ಅಂತಾನೆ. ಆದರೂ ಖುಷಿಲಿ ಅವ್ರು 300 ರೂಪಾಯಿ ಕೊಡ್ತಾರೆ, 200 ರೂಪಾಯಿ ಕೊಡ್ತಾರೆ, 500 ಕೊಡೋರು ಇದ್ದಾರೆ, ಜಾಸ್ತಿ ಅಂದರೆ 1000 ರೂಪಾಯಿ ಕೊಡ್ತಾರೆ. ನಿನ್ನೆ ಮಾತ್ರ ವಿನೋದ್ ನರಸಿಂಹನ್ ಅಂತ ಪಾಪ ಯೂನಿವರ್ಸಿಟಿ ಲೇಔಟಲ್ಲಿದ್ದಾರೆ. ಅವರು ಹಾವು ಹಿಡಿದಿದ ತಕ್ಷಣ ಅವ್ರು ಏನು ಮಾಡಿದ್ರು, ಶಾಮವ್ರು ಎಷ್ಟು ಕೊಡಬೇಕು ಅಂತ ಜೋಬು ಕೈ ಹಾಕಿದ್ರು. ನಾನಂದೆ, ಸರ್ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ನಿಮ್ಗೆ ಇಷ್ಟ ಬಂದಷ್ಟು ಕೊಡಿ, ನನ್ನ ಗೋಶಾಲೆ ಇದೆ ಅಂದೆ. ಬೇಡ ಬೇಡ, ನಿಮ್ಮ ಬ್ಯಾಂಕ್ ಅಕೌಂಟ್ ಕಳಿಸಿ ಅಂದರು. ಕಳಿಸ್ದೆ, 5,000 ರೂಪಾಯಿ ಕೊಟ್ಟರು ಸರ್.
ಸೂಪರ್.
ನಿನ್ನೆ ಏನು ಮಾಡಿದೆ, 3 ಮೂಟೆ ಬೂಸ ತೊಗೊಂಡೋಗಿ ಹಾಕ್ದೆ. ನಾನೇನು ಮಾಡ್ತೀನಿ ಗೊತ್ತಾ, ಅವಾಗ 500 ರೂಪಾಯಿ ಕೊಟ್ಟೆ ಸರ್, ಅದ್ರಲ್ಲಿ ನಾನು 100 ರೂಪಾಯಿ ತೆಗೆದು ಗ್ಯಾಸ್ ಹಾಕ್ಸ್ಕೊತೀನಿ ಸರ್, ಗಾಡಿ ಓಡಬೇಕಲ್ಲ ಸರ್, ಗ್ಯಾಸ್ ಹಾಕ್ಸ್ಕೊತೀನಿ. ಇನ್ನು ಮಿಕ್ಕಿದ್ದು 400 ರೂಪಾಯಿ ಒಂದು 100 ರೂಪಾಯಿ ತೆಗೆದಿಟ್ಟಿರ್ತೀನಿ. ಇನ್ನು 300 ರೂಪಾಯಿ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಕಾಳುಗಳು, ಕೊತ್ತಂಬರಿ ಸೊಪ್ಪು, ಆಮೇಲೆ ಎಲ್ಲ ಥರ ಪ್ರಾಣಿಗಳಿಗೆಲ್ಲ ಹಾಕ್ಬೇಕಲ್ಲ, ಅದು ನಡೀತಾ ಇದೆ ಸರ್. ಸರ್ ಜೀವನ ನಡೆಸ್ಬೋದು ಸರ್, ಏನು ತೊಂದರೆ ಇಲ್ಲ.
ನಮ್ಮ ವಿಷ್ಣುವರ್ಧನ್ ಸರ್ ಯಾವಾಗಲೂ ಹೇಳ್ತಾ ಇರೋರು, ಜೀವನ ನಡ್ಸೋಕ್ಕೇನು ತೊಂದರೆ ಇಲ್ಲ, ನಮ್ಗೆ ಒಳ್ಳೇದಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಾವಂತೂ ಒಳ್ಳೇದು ಮಾಡೋಣ ಅಂತ ಹೇಳೋರು. ಅವ್ರನ್ನ ಫಾಲೋ ಮಾಡ್ಕೊಂಬರ್ತಾಯಿದ್ದೀವಿ. ಜನ ಮೆಚ್ಚಲಿ ಅಂತ ಮಾಡ್ತಿಲ್ಲ ಸರ್, ನಾನು ಮಾಡ್ತಾಯಿದ್ದೀನಿ, ಜನ ಮೆಚ್ತಾ ಇದ್ದಾರೆ. ಜನ ಮೆಚ್ಚಲಿ ಅಂತ ಮಾಡೋಕ್ಕೋದ್ರೆ ಸಕ್ಸಸ್ ಆಗಲ್ಲ. ನಾವು ಮಾಡಿದ್ಮೇಲೆ ಜನ ಮೆಚ್ತಾರಲ್ಲ, ಅದು ಬೇಕಾಗಿರುತ್ತೆ ಸರ್. ಯಾಕಂದರೆ ಶೋಧನೆ ಇಲ್ಲದೆ ಸಾಧನೆ ಮಾಡೋಕ್ಕಾಗಲ್ಲ. ಭಾರಿ ಭಾರಿ ಕೆಟ್ಟ ಹೆಸರೆಲ್ಲ ತೊಗೊಂಬಿಟ್ಟೆ ನಾನು. ಅವು ಮಾಡ್ತಾನೆ, ಚರ್ಮ ಮಾಡ್ತಾನೆ, ವಿಷ ಮಾಡ್ತಾನೆ, ಹಾಗೆ ಹೀಗೆ ಅಂತೆಲ್ಲ ಬಂತು. ಅದಕ್ಕೆಲ್ಲ ಯಾರ್ಯಾರೋ ಸುಮ್ಮನೆ ಬೆಂಗ್ಳೂರಿಗೆ ಫೋನ್ ಮಾಡಿಸೋದು ಹುಡುಗರ ಕೈಲಿ, ಅಂಕಲ್ ಅಂಕಲ್ ನಾವು ಕೆಮಿಸ್ಟ್ರಿ ಲ್ಯಾಬಲ್ಲಿದ್ದೀವಿ, ನಾವು ಸ್ನೇಕ್ಸ್ ಬಗ್ಗೆ ಇದು ಮಾಡ್ತಾಯಿದ್ದೀವಿ, ಒಂದು ಸ್ವಲ್ಪ ವೆನಮ್ ಕೊಟ್ಟರೆ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ. ಕಂದ ಬೇಜಾರು ಮಾಡ್ಕೋಬೇಡ, venom extract is illegal, 19-70 act ಪಕ್ಕ ನಾವು ಅದೆಲ್ಲ ಮಾಡಲ್ಲ. ನಿಂಗೆ ಆ ಥರ ಬೇಕು ಅಂದರೆ ಮಾನಸಿಕ ಗಂಗೋತ್ರಿಲಿ ಎಲ್ಲಿಂದ ನಾವು ವೆನಮ್ ತರಿಸ್ತಾರೆ ಅವರು, ಇದಕ್ಕೆ ಅವ್ರು ಎಲ್ಲಿಂದ ತರಿಸ್ತಾರೆ ಕೇಳಿ ತರಿಸ್ಕೊಂಬಿಡಪ್ಪ. ಅದು ಸಿಕ್ಕಾಕ್ಸೋಕೆ ಸುಮಾರು ಜನ ಟ್ರೈ ಮಾಡಿದ್ರು, ಬಟ್ ಮೇಲ್ಗಡೆ ಇರೋ ಭಗವಂತ ಇದ್ದಾನೆ ಸರ್. ಸರ್ ಕರ್ಮ ಅಲ್ಲೇ ರಿಪೀಟ್ ಸರ್. ನೀವು ನಂಗೆ ಹೊಡೆದ್ರೆ ನನಗೆ, ನೀವು ನಾನು ನಿಮ್ಗೆ ಹೊಡೆದ್ರೆ ನಂಗೆ ಹೊಡೆಯೋಕೆ 4 ಜನ ಹುಟ್ಟಿರ್ತಾರೆ. ಈಗ ನಿಮ್ಮ ತಂಗಿ ನಾನು ರೇಗಿಸಿದ್ರೆ ನನ್ನ ತಂಗಿ ರೇಗ್ಸೋಕೆ 100 ಜನ ಇರಲ್ಲ.
ನಿಜ.
ಅಷ್ಟೇ ಲೈಫು, ಅಷ್ಟೇ ಸರ್ ಜೀವನ. ಇವತ್ತು ಇಲ್ಲಿಲ್ಲೇ ದೋಸೆ ಮಕ್ತಾಕ್ತಂಗೆ ಸರ್ ಡಿಸೈಡ್ ಮಾಡಿಬಿಡೆ ಸರ್. ಕರ್ಮ ಯಾರನ್ನು ಬೇಕು, ಕರ್ಮ ಮಾತ್ರ ದೇವ್ರು ಬಿಟ್ಬಿಡ್ತಾನೆ, ಯಮ ಬಿಟ್ಬಿಡ್ತಾನೆ, ಕರ್ಮ ಬಿಡಲ್ಲ, ಅಲ್ಲೇ ಮಡಗ್ಬಿಡ್ತಾನೆ ಭಯಂಕರವಾಗಿ ಸರ್. ಇದಂತೂ ಸತ್ಯ ನಂಬಿಟ್ಟೆ ನಾನು. ಅದು ಯಾವ ಜನ್ಮದ್ದು ಸುಕೃತನೂ ಗೊತ್ತಿಲ್ಲ. ನಮ್ಮಪ್ಪನ SLC fail ಆದಾಗ ಎಲ್ಲ ಬಡಿ ಮಗನ ಹೆಂಗೆ ಅಂದರೆ SLC fail ಆಗಬೇಕು, ನಿಮ್ಮನೆ ರಿಸಲ್ಟು ನಿಮ್ಮನೆಯವ್ರಿಗಿಂತ ಅಕ್ಕಪಕ್ಕದವ್ರಿಗೆ ನೆಂಟರಿಗೆ ಜಾಸ್ತಿ ಕ್ಯೂರಿಯಾಸಿಟಿ ನನ್ನ ಮಕ್ಕಳಿಗೆ. ನಾನು SLC 4ರಲ್ಲಿ ಫೇಲ್ ಆಗಿಬಿಟ್ಟಿದ್ದೆ. ಅವಾಗೆಲ್ಲ ಬರೋದು ನಮ್ಮಪ್ಪ ಟೀಚರ್, ಅಮ್ಮ ಟೀಚರ್, ಅಜ್ಜಿ ಟೀಚರ್, ಚಿಕ್ಕಮ್ಮಂದೆಲ್ಲ ಟೀಚರ್ ಅಲ್ವಾ, ಕ್ಯೂರಿಯಾಸಿಟಿ. ನಮ್ಮಪ್ಪ ಟೀಚರ್ಸ್ ಅಸೋಸಿಯೇಷನ್ ಸೆಕ್ರೆಟ್ರಿ ಆಗಿದ್ದರು. ಸುಬ್ಬಣ್ಣ ಏನಾಯ್ತು ನಿನ್ನ ಮಗಂದು ಅಂತ, ಮುಂಡೆ ಮಗ 4ರಲ್ಲಿ ಫೇಲ್ ಆಗಿದ್ದಾನೆ ಕಣೋ ಅಂತ. ಕೊನೇಲಿ ಯಾರೋ ಬಂದು ಕೇಳಿದ್ರೆ, ದನ ಕಾಯೋಕ್ಕೂ ಲಾಯಕ್ಕಿಲ್ಲ ಕಣ, 4ರಲ್ಲಿ ಫೇಲ್ ಆಗಿದ್ದಾನೆ ಅಂದರು. ಇವತ್ತು ನನ್ನ ಹತ್ರ 21, 22 ದನಗಳಿದೆ. ಆ ಥರ ಜೀವನ ಸರ್. ಏನಿಲ್ಲ ಸರ್, ನಾವು ಮಾಡೋ ಕೆಲಸಕ್ಕೆ ಉತ್ತೇಜನ ಕೊಡದೇ ಇದ್ರೂ ಪರವಾಗಿಲ್ಲ, ತೊಂದರೆ ಕೊಡದೇ ಇದ್ದರೆ ಸಾಕು ಸರ್. ನಮ್ಮ ಕೆಲಸ ನಾವು ನಿಯತ್ತಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಅಡೆತಡೆಗಳು ಬಂದೇ ಬರುತ್ತೆ ಸರ್. ಬೇರೆ ಯಾರೆಲ್ಲ ನಿನ್ನವರೇ ನಿನ್ನ ಶತ್ರುಗಳು, ಬೇರೆಯವರ್ಯಾರು ನಿನ್ನ ಶತ್ರು ಅಲ್ಲ, ನಿನ್ನವರೇ ನಿನ್ನ ಶತ್ರುಗಳು. ಯಾರಿಗೆ ನೀನು ಹೆಗಲ ಮೇಲೆ ಕೈ ಹಾಕೊಂಡು ಮಾತಾಡ್ತಿರ್ತೀಯ, ಅವ್ರು ಇನ್ನೊಂದು ಕೈಲಿ ಚಾಕು ಹಿಡ್ಕೊಂಡಿರ್ತಾರೆ, ಗೊತ್ತೇ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಅಂದರೂ ಇನ್ನೆರಡು ವರ್ಷದ 50 ವರ್ಷ ಆಗುತ್ತೆ, ನೋಡೋಣ. ಮೇಲ್ಗಡೆ ಒಬ್ಬ ಭಗವಂತ ಇದ್ದಾನೆ.
ಬಟ್ 50 ವರ್ಷದಿಂದ ಯಾರು ಉರಗ ಸಂರಕ್ಷಣೆ ಯಾರು ಮಾಡಿಲ್ಲ ಅಂತ ಅನ್ಸುತ್ತೆ. ನನ್ನ ನಾಲೆಡ್ಜ್ ಪ್ರಕಾರನೂ ಕೂಡ 50 ವರ್ಷಗಳಿಂದ ಯಾರು ಮಾಡಿಲ್ಲ ಅನ್ಸುತ್ತೆ.
ಏನು ಗೊತ್ತಿಲ್ಲ, ಮರಕ್ಕಿಂತ ಮರ ದೊಡ್ಡದಿರುತ್ತೆ ಸರ್, ನಾವೇ ದೊಡ್ಡವರು ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಮಗಿಂತ ಹಿಂದೆ ಇರ್ಬೋದೇನೋ, ಇರ್ತಾರೆ. ನಮ್ಗೆ ಅವಾಗ ಹೆಂಗೆ ಗೊತ್ತಾ ಸರ್, ನಮ್ಮದೊಂದು ಗ್ಯಾಂಗ್ ಇತ್ತು ಸರ್. ನಾನು, ಜಯಶೀಲ, ಡಾಕ್ಟರ್ ಲೂಕೋಸ್ ಅವ್ರ ಮಗ, ಆಮೇಲೆ ರಮಾನಂದ, ರಮಾನಂದ ಸರ್ ಅವ್ನು ಲೈಬ್ರರಿ ಇಟ್ಕೊಂಡಿದ್ದ ಕೇಳಿ, ಅವ್ನು ರಮಾನಂದನ್ ಹೇಳ್ತಾನೆ, ಎಷ್ಟನೇ ಇಸ್ವಿಲಿ 76 77ನೇ ಇಸ್ವಿದ ಸ್ಟೋರಿ ಹೇಳ್ತಾನೆ ಕೇಳಿ. ಜೈಶೀಲ, ನಾನು, ಲೂಕೋಸರ್ ಮಗ ರಮಾನಂದ ಲೈಬ್ರರಿ ಇಟ್ಕೊಂಡಿದ್ದ, ಅಲ್ಲಿಗೆ ತೊಗೊಂಡೋಗಿ ಬಿಟ್ಬಿಡ್ತಾಯಿದ್ವಿ ಅವನಿಗೆ ಆಟ ಆಡ್ಸೋಕ್ಕೆ. ಕಾಮಿಡಿ ಸಖತ್ತಾಗಿ ಮಾಡ್ತಾನೆ ರಮಾನಂದ. ಇಲ್ಲ ವಿದ್ಯಾರಣ್ಯಪುರಮಲ್ಲಿ ಇದ್ದಿದ್ದು. ಓ ಮಕ್ಕಳ ನೀವು ಯಾರು ಬರಬೇಡ್ರಪ್ಪ ನಮ್ಮ ಇದಕ್ಕೆ ಲೈಬ್ರರಿಗೆ, ಜನಗಳು ಬರಲ್ಲ ನಾನು. ಇವತ್ತು ಬೆಂಗಳೂರಲ್ಲಿ ಇದಾಗಿದ್ದಾನೆ ರಮಾನಂದ, ಕೇಳಿ ಹೇಳ್ತಾನೆ. ಆ ಸ್ಟೋರಿ ಭಾರಿ ಚೆನ್ನಾಗಿತ್ತು. ಅವರು ನಾವೆಲ್ಲ ಒಟ್ಟಿಗೆ, ಜೈಶೀಲ ಅವಕಾಶ ಸತ್ತದ, ಡಾಕ್ಟರ್ ಲೂಕೋಸರ್ ಮಗ ಮೋಹನ್ ಅವಕಾಶ ಸತ್ತದ, ರಮಾನಂದ ಬೆಂಗಳೂರಿಗೆ ಸೆಟ್ಲಾದರು, ಫಿಲಮಲ್ಲಿ ಇದು ಮಾಡಿಕೊಂಡು ಕಾಮಿಡಿ. ನಾನು ಇನ್ನೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅವಾಗ ಈಗಿನವ್ರಿಗೆ ಯಾರೂ ಗೊತ್ತಿಲ್ಲ ಸರ್, ಜೈಶೀಲ ಗೊತ್ತಿಲ್ಲ, ಲೋಕೋಸ್ ಗೊತ್ತಿಲ್ಲ. ಇವತ್ತೇನು ಸರ್ ಗಲ್ಲಿಗೂ ನಾನು ಹಾವು ಹಿಡಿತೀನಿ, ನಾನು ಹಾವು ಹಿಡಿತೀನಿ ಅಂತಾರೆ. ಇವತ್ತು ಯಾವುದೇ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ತೆಗೆದು ನೋಡಿದ್ರು ಕೈಲಿ ಹಿಡ್ಕೊತಾರೆ, ಆಟ ಆಡ್ತಾರೆ, ಹಿಡ್ಕೊತಾರೆ, ಬಿಡ್ತಾರೆ, ಏನೇನೋ ಮಾಡ್ತಾರೆ. ನಾನು ಹೇಳೋದಂದ್ರೆ ಯಾರು ಬೇಕನ್ನ ರೆಸ್ಕ್ಯೂ ಮಾಡಿ, ನಮ್ಮ ಅಪ್ಪಂದೆಲ್ಲ ಆಸ್ತಿ ಅದು. ಬಟ್ ಆದರೆ ಕಾನೂನು ಪ್ರಕಾರ ಮಾಡಿ, ಜೊತೆಗೆ ಹಾವುಗಳ ಜೊತೆ ಆಟ ಆಡ್ಬೇಕಾದ್ರೆ ಹುಷಾರಾಗಿರಿ, ಆಡಲೇಬೇಡಿ. ಫಸ್ಟ್ ಆಫ್ ಆಲ್ ಹಿಡಿದು ಬ್ಯಾಗ್ ಹಾಕ್ಬಿಟ್ಟು ಕಳಿಸ್ತಾರೆ. ಅಕಸ್ಮಾತ್ ಹೆಚ್ಚು ಕಮ್ಮಿ ಆದರೆ ಎಲ್ಲದಕ್ಕೂ ಸಬ್ಸ್ಟಿಟ್ಯೂಟ್ ಇದೆ. ತಂದೆ ತಾಯಿ ಬ್ಲಡ್ಡು ಜೀವ ಇದಕ್ಕೆ ಯಾವುದಕ್ಕೂ ಸಬ್ಸ್ಟಿಟ್ಯೂಟ್ ಇಲ್ಲ. ನಿಮ್ಮ ಜೀವ ನಿಮ್ಮ ಕೈಲಿರುತ್ತೆ. ಮರಕ್ಕಿಂತ ಮರ ದೊಡ್ಡದು. ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದರೆ ಮಕ್ಳು ಹೇಳ್ಕೊಡ್ತಾರೆ ಅಪ್ಪಂಗೆಲ್ಲನೂ ಏನೇನು ಮಾಡಬೇಕು ಅಂತ. ಅಪ್ಪಂಗೆ ಹೇಳ್ಕೊಡ್ತಾರೆ ಹೆಂಗೆ ಹೆಂಗೆ ಮಾಡಬೇಕು, ಏನೇನು ಮಾಡಬೇಕು ಅಂತ ಮಕ್ಕಳೇ ಅಪ್ಪಂಗೆ ಹೇಳ್ಕೊಡ್ತಾರೆ. ಆ ಥರ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಅದಕ್ಕೆ ನಾವೇನು ಮಾಡಬೇಕು, ರಾಜ್ಕುಮಾರ್ ಅವ್ರು ಹೇಳಿದ್ದಾರೆ, ತಾಳಕ್ಕೆ ತಕ್ಕಂತೆ ಕುಣಿಯಬೇಕು, ಕಾಲಕ್ಕೆ ತಕ್ಕಂತೆ ನಡಿಬೇಕು ಅಂತ. ದೊಡ್ಡವ್ರ ಜೊತೆ ದೊಡ್ಡವ್ರ ಥರ ಇರಬೇಕು, ಚಿಕ್ಕವ್ರ ಜೊತೆ ಚಿಕ್ಕವ್ರ ಜೊತೆ ಇರಬೇಕು. ಇಲ್ಲಾಂದರೆ ಇವತ್ತು ಪ್ರಪಂಚದಲ್ಲಿ ಅತಿ ಕೆಟ್ಟದ್ದು ಅಂದರೆ ಇನ್ನೊಬ್ರಿಗೆ ಬುದ್ಧಿವಾದ ಹೇಳೋದು.
ಸತ್ಯ
ಬುದ್ಧಿವಾದ ಹೇಳೋಕೆ ಹೋಗಿದ ತಕ್ಷಣ ಈಗಿನ ಜನ್ರೇಷನ್ ಮಕ್ಕಳು, ಏ ನನಗೆಂತ ಗೊತ್ತಾಗ್ಬಿಡ, ಅವನೇನು ಹೇಳೋದು, ಅವ್ನ ಮಾತೇನು ಕೇಳೋದು ಅಂತಾರೆ. ಆಯ್ತಪ್ಪ, ನೀನೇ ದೊಡ್ಡವನು, ನೀ ಮುಂದೆ ಹೋಗು, ನಾ ಹಿಂದೆ ಬರ್ತೀನಿ.
ಸರ್, ಈಗಲೂ ನಿಮ್ಮ ರಿಂಗ್ ಟೋನ್ ಆ್ಯಕ್ಚುಲಿ ನಾನು ಕೇಳ್ತೀನಿ. ಒಂದು ಸದಾವತ್ಸಲೆ ಮಾತೃಭೂಮಿ ಒಂದಿದೆ, ಎರಡನೇದು ನೀವು ಅಂದರೆ ನಾಗರಾವ್ ಫಿಲಮ್, ವಿಷ್ಣುವರ್ಧನ್ ಸರ್ ಅವ್ರದ್ದು ಇದೆ ನಾಗರಾವ್ ಫಿಲಮು.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ, ನಂಜದ ಎದೆಯಲ್ಲಿ ನಂಜೇನಿಲ್ಲ.
ಸೊ ಎರಡೂ ಕೂಡ ಈಗಲೂ ಫೇವ್ರೇಟಾ? ಮತ್ತು ಎಷ್ಟು ವರ್ಷಗಳಿಂದ ಆ ರಿಂಗ್ ಟೋನ್ ಇದೆ ಸರ್ ನಿಮ್ಮ ಹತ್ರ?
ಸರ್, ನನಗೆ ಮೊಬೈಲ್ ತೊಗೊಂಡಾಗಿಂದ ಅದೇ ಇರೋದು ಸರ್. ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ, ನನ್ನ ಜನ್ಮ ಕೊಟ್ಟ ಭೂಮಿ ತಾಯಿಗೆ ನಾನು ನಮಸ್ಕಾರ ಮಾಡ್ತಿದ್ರೆ ಹೆಂಗೆ ಸರ್? ಅವಳಿಗೆ ನಮಸ್ಕಾರ ಮಾಡಲೇಬೇಕು ಸರ್. ಬೆಳಿಗ್ಗೆ ಎದ್ದಿದ ತಕ್ಷಣ ನಾನು ಫಸ್ಟ್ ಮಾಡೋದು ಕೈ ಉಜ್ಕೊಂಡು ಕಣ್ಣು ಮುಟ್ಕೊಂಡು ಕಾಲಿಡೋಕ್ಕೂ ಮುಂಚೆ ಭೂಮಿಗೆ ನಮಸ್ಕಾರ ಮಾಡ್ತೀನಿ. ರಾತ್ರಿ ಮಲ್ಗೋಕ್ಕೂ ಮುಂಚೆ ಕೇಳ್ಕೊತೀನಿ, ನೀರು ಕೊಟ್ಟಿದ್ದೆ, ಆಹಾರ ಕೊಟ್ಟಿದ್ದೆ, ಗಾಳಿ ಕೊಟ್ಟಿದ್ದೆ, ಬೆಳಕು ಕೊಟ್ಟಿದ್ದೆ, ನನಗೆ ನಿನಗೊಂದು thanks ಅಂತ ಹೇಳ್ತೀನಿ. ಯಾಕೆಂದರೆ ಇದೆಲ್ಲ ಕೊಡ್ದಿದ್ರೆ ನಾವು ಎಲ್ಲಿಂದ ಬದುಕ್ತೀವಿ sir? Nature is a mother, nature is the best teacher, without nature there's no future. ನಮಸ್ತೆ ಸದಾ ವತ್ಸಲೆ ಮಾತೃ ಅಮ್ಮ, ನಿಂಗೊಂದು ನಮಸ್ಕಾರ. ನನ್ನ ಭೂಮಿಗೆ ನಾನು ನಮಸ್ಕಾರ ಮಾಡೋಕ್ಕೆ ಯಾಕೆ ಸರ್ ಅವಮಾನ? ಎರಡನೇದು ನಮ್ಮ ಬಾಸು 72ನೇ ಇಸ್ವಿಲಿ ನಾಗರಾವ್ ಫಿಲಮು, ಅದರಲ್ಲಿ ಪುಟ್ಟಣ್ಣ ಕಣಗಾಲ್ ಡೈರೆಕ್ಷನ್ನು, ವಿಷ್ಣುವರ್ಧನ್ ಹೀರೋ. ಅದ್ರಲ್ಲಿ ಎಂಥ ಹಾಡೋದು, ಸೂಪರ್ ಹಾಡು. ಇವತ್ತು ಅಷ್ಟೇ ಎಂಥ ಫೇಮಸ್ ಹಾಡೋದು, ಅದಿರಲಿ ಅಂತ ಹಾಕ್ಕೊಂಡಿದ್ದೀನಿ. ಬಾಸ್ ಯಾವಾಗಲೂ ಶ್ಯಾಮ್ ರಿಂಗ್ ಟೋನ್ ಹೋ ಅನ್ನೋರು ಆ ಹಾಡು ಕೇಳಿದ್ರೆ.
ಸರ್ ಗೊತ್ತಾ ಅದು ವಿಷ್ಣುವರ್ಧನ್ ಸರ್ಗೆ?
ವಾ, ಗೊತ್ತಿಲ್ಲ ಏನು?
ಆ ರಿಂಗ್ಟೋನ್ ನೀವು ಹಾಕೊಂಡಿದ್ದು?
ಫೋನ್ ಮಾಡಿಸ್ತಿದ್ದೆ ಅವ್ರ ಕೈಲಿ, ಅಣ್ಣ ರೀ ಫೋನ್ ಮಾಡೋಣ ಫೋನ್ ಮಾಡೋಣ ಅಂತ ಫೋನ್ ಮಾಡಿಸ್ತಿದ್ದೆ. ಅಣ್ಣ ಮಾಡೋಣ, ಯಾವ ಹಾಡು ಬರ್ತೇನೆ ನೋಡಿ ಅಣ್ಣ, ಮಾಡಿ ಅಣ್ಣ ಅಂತಿದ್ದೆ. ರದಾ ಅನ್ನೋರು, ಟಕ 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 ಹೋ ಅನ್ನೋರು ಹಾಡು ಕೇಳಿ. ನಮ್ಮದು ಅವ್ರದ್ದು ಬಾಂಧವ್ಯ ಒಂಥರ ಸರ್, ಭಯಂಕರ. ಅವ್ರ ಫ್ರೆಂಡ್ ಆಗಿದ್ದೆ ನಿಶಬ್ದ ಶೂಟಿಂಗ್ ಫಿಲಮಲ್ಲಿ ನನಗೆ. ಅದೊಂದು ಮಿರಾಕಲ್. ಅವತ್ತು ಯಾದಗಿರಿ ಒಂದು ಸ್ನೇಕ್ ಬಂದಿತ್ತು. ನಾನು ಆಟೋಲ್ಲಿ ಹೋಗ್ತಾಯಿದ್ದೆ, ಪ್ಯಾರಡೈಸ್ ಡೌನ್ ಇಳಿತಿದ್ದೆ. ನಮ್ಮ ಶಿವ ಅಂತಿದ್ದಾನೆ, ಶೂಟಿಂಗೆಲ್ಲ ಹುಡುಗರನ್ನೆಲ್ಲ ಕಳಿಸ್ತಾನೆ. ಆ ಶಿವ ಏನು ಮಾಡ್ದ, ಶಮಣ ಅಂದ. ಏನು ಗುರು ಅಂದೆ. ಬಾಸ್ ಬರ್ತಾ ಇದ್ದಾರೆ ಅಂದೆ. ಲಕ್ ಅಂತ ಗಾಡಿ ಸೈಡ್ಗೆ ಹಾಕ್ತೆ, ನಿಲ್ಲಿಸ್ದೆ. ಎಲ್ಲ ನನ್ನ ಆಟೋ ಹತ್ರ ಬಂದು ಬ್ಯಾಗ್ಗಳಿತ್ತಲ್ಲ ಅವಾಗ, ಆಟೋ ನೋಡ್ತಾಯಿದ್ರು. ಹಿಂಗೆ ಅಂತ ಒಂದು ಮೆರೂನ್ ಕಲರ್ ಅರ್ಮೋಡ ಜೀಪ್ ಬಂತು, ಗ್ರೀನ್ ಆ್ಯಂಡ್ ಗ್ರೀನ್ ಕಲರ್ ಅಣ್ಣ ಡ್ರೆಸ್ ಹಾಕೊಂಬಂದು ಟಕ್ ಅಂತ ಹೇಳಿದ್ರು. ಏಯ್ ಬಾಬು, ಏನು ಅಷ್ಟೊಂದು ಜನ ಇದ್ದಾರಲ್ಲಿ ಅಂದರು. ಅಂದೆ ಜನ, ಸರ್ ಸ್ನೇಕ್ ಶ್ಯಾಮ್, ಏಯ್ ಕರಿ ಇಲ್ಲಿ ಅಂದು ಕರೆದ್ರು. ಹೋದೆ ಹೆಗಲ ಮೇಲೆ, ಏನು ಸ್ಟೈಲಾಗಿ ಹೆಗಲ ಮೇಲೆ ಹಿಂಗೆ ಕೈ ಹಾಕಿದ್ರು. ಅವ್ರ ಸ್ಟೈಲ್ ಗೊತ್ತಲ್ಲ, ಹಿಂಗೆ ಹಾಕಿದ್ರು. ಹಾಕಿದ ತಕ್ಷಣ ಎಲ್ಲ ಮಾತಾಡಿದ್ವಿ, ನಿಮ್ಮ ಬಗ್ಗೆ ಭಾರಿ ಓದಿದ್ದೀನಿ, ಎಲ್ಲ ಗೊತ್ತು ರೀ ನನಗೆ. ಒಂದು ಆಟೋಗ್ರಾಫ್ ಹಾಕೊಟ್ರು. ಈ ದೇಶದ ರೈತರನ್ನು, ಶಿಕ್ಷಕರನ್ನು, ಸೈನಿಕರನ್ನು ಗೌರವಿಸಿ ಅಂತ ಹಾಕಿದ್ರು. ಟ್ಯಾಕ್ ಅಂತ ವಿಷ್ಣುವರ್ಧನ್ ಅಂತ. ಅಣ್ಣ ಬೇಜಾರಿಲ್ಲ ಅಂದರೆ ನಿಮ್ಮ ಫೋನ್ ನಂಬರ್ ಬರ್ಕೊಡ್ತೀರಾ ಅಣ್ಣ? ಹಾ ಟಕ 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 ಅಂತ ಬರ್ಕೊಟ್ರು. ಅಷ್ಟೇ. ನಾನು ಫೋನ್ ಮಾಡೋಕ್ಕೋಗಿಲ್ಲ, ಅವರು ಫೋನ್ ಮಾಡೋಕ್ಕೋಗಿಲ್ಲ. ಆಮೇಲೆ ಅವ್ರ ಬರ್ತಡೇ ಬಂತು. ಬರ್ತಡೇ ಬಂದಾಗ ಜಸ್ಟ್ ಫೋನ್ ಮಾಡಿದೆ. ಭಾರತಿ ಅಮ್ಮ ಎತ್ಕೊಂಡ್ರು. ನಾನು ಅಮ್ಮ ಸ್ನೇಕ್ ಶ್ಯಾಮ್ ಅಂತ ಮಾತಾಡ್ತೀನಿ ತಾಯಿ ಅಂದೆ. ಶ್ಯಾಮ್ ಅವರೇ, ಅವರು ಪೂಜೆಲಿ ಕೂತಿದ್ದಾರೆ, ಪೂಜೆ ಆದ ನಂತರ ಫೋನ್ ಮಾಡಿಸ್ಬೋದಾ ಅಂದರು. ಆಯ್ತಮ್ಮ ಅಂದೆ. ಎಂಥ ವಿನಯ ನೋಡಿ ಸರ್, ಪೂಜೆ ಆಗಿದ ತಕ್ಷಣ ಎದ್ದು ಬಂದು ಫೋನ್ ಮಾಡಿರು. ನಾನು ಶಾಕ್ ಆಗ್ಬಿಟ್ಟೆ, ಮಾಡ್ತಾರ ನಮಗೆಲ್ಲ ಅನಿಸ್ತು. ಶ್ಯಾಮ್ ಅವರೇ ಅಂದರು. ಅಣ್ಣ ಜನ್ಮದಿನದ ಶುಭಾಶಯಗಳು, ಭಗವಂತ ನಿಮಗೆ ಆರೋಗ್ಯ ನೆಮ್ಮದಿ ಕೊಡಲಿ. ಹಾ ಹಾ thank you ಅಂತಿಟ್ರು. ಆಮೇಲಿಂದ ಮೈಸೂರಿಗೆ ಬಂದಾಗೆಲ್ಲ ಫೋನ್ ಮಾಡೋಕ್ಕೆ ಶುರು ಮಾಡಿದ್ರು. ನಮ್ಮದು ಒಂದು ಹಾಗೆ ಬಾಂಧವ್ಯ, ಅವ್ರದ್ದು ಬಾಂಧವ್ಯ ಬೆಳ್ಕೊಂಡೋಯ್ತು. ಈ ಬಂಧನ ಫಿಲಮ್ ಶೂಟಿಂಗ್ ಟೈಮು ಸರ್, ಒಂಟಿಕೊಪ್ಪಲ್ಲಿ ನಡೀತಿತ್ತು. ಹೋದೆ, ಹಿಂಗೆ ನೋಡಿದ್ರು, ರಧಾ ಆ ಸಾಯಿಬಾಬುನ ಪ್ರಸಾದ ತಂದ್ಕೊಡಿ ಅಂದರು. ಒಂದು ದೊನ್ನೆ ಕಡಲೆಕಾಳು ಕೊಟ್ಬಿಟ್ರೆ ಸರ್, ಅದಕ್ಕೆ ಉಪ್ಪಿಲ್ಲ ಖಾರ ಇಲ್ಲ. ಹಸಿ ಕಡಲೆಕಾಳು ತಿನ್ಬಿಡಿ ನೋಡ್ತೀನಿ ಇಷ್ಟು, ನೀವು ಏನೂ ಹಾಕ್ಕೊಳ್ದೆ ಆಗಲ್ಲ ಅಂದರೂ ತಿಂದೆ ಪ್ರಸಾದ ಅಂದರೆ ಅವ್ರ ಎದುರಿಗೆ ಕೂತ್ಕೊಬಿಟ್ಟವ್ರೆ, ತಿನ್ನಂಗಿಲ್ಲ, ನೀರು ಕುಡಿಯೋದು ತಿನ್ನೋದು. ಅದಾದಮೇಲೆ ಬನ್ನಿ ಜಯಪ್ರದಾಜಿ ಅಂದರು. ಹಾಜಿ ಅಂತವ್ರು ಬಂದರು. ಬನ್ನಿ ಬನ್ನಿ, ಒಳ್ಳೆ ಒಬ್ಬ ದೊಡ್ಡ ವ್ಯಕ್ತಿನ ಪರಿಚಯ ಮಾಡಿಕೊಡ್ತೀನಿ ಅಂದರು. ನಾನು ಯಾರು ಅಂತ ಆ ಕಡೆ ಈ ಕಡೆ ಅಂತ ಹುಡುಕ್ತೀನಿ, ನನ್ನನ್ನು ಪರಿಚಯ ಮಾಡಿ, ನಾನು ಯಾವ ದೊಡ್ಡ ವ್ಯಕ್ತಿ ಅಣ್ಣ ಅಂದೆ. ನಿಮ್ಮ ಬೆಲೆ ನಿಮಗೆ ಗೊತ್ತಿಲ್ಲ ಕಣೆ ಶ್ಯಾಮ್ ಅವರೇ, ನೀವು ಅಲ್ಲಿದ್ದೀರಾ, ನಿಮಗೆಲ್ಲ ರೆಡ್ ಕಾರ್ಪೆಟ್ ಹಾಕಿ welcome ಮಾಡ್ಬೇಕು ನಮ್ಮಂಥವ್ರು. ನಮ್ಮಿಂದ ಸೊಸೈಟಿಗೆ ಏನು ಯೂಸ್ ಇಲ್ಲ, ನೀವು ಎಷ್ಟು ಸಹಾಯ ಮಾಡ್ತಿದ್ದೀರಾ. ಅದೊಂದಾಯ್ತಾ.
ಅದಾದಮೇಲೆ ಇದರಲ್ಲಿ ಟೌನ್ ಹಾಲಲ್ಲಿ ಯೇಸುದಾಸರ ಕಾರ್ಯಕ್ರಮ ಇತ್ತು. ನಾನು ಯೇಸುದಾಸರ ಹಿಂದೆ ಕೂತಿದ್ದೆ, ಅಣ್ಣ ಬಂದು ಮುಂದೆ ಕೂತ್ಕೊಂಡು ಭಾರತಮ್ಮ ಅವ್ರು ಹೊರಟಾಗ ನಾನು ಬಿಡೋಕ್ಕೋದೆ. ಕಾಲಿಗೆ ನಮಸ್ಕಾರ ಮಾಡಬೇಡಿ ಅನ್ನೋರು ಯಾವಾಗಲೂ. ಆಮೇಲೆ ಎಲ್ಲ ಹೋಗ್ಬೇಕಾದ್ರೆ ಅಣ್ಣ ನಮಸ್ಕಾರ ಅಂದಾಗ ಒಂದೇ ಒಂದು ಮಾತು ಹೇಳಿದ್ದು, ಎಲ್ಲ ನಿಂತಿದ್ರಲ್ಲ ಅಲ್ಲಿ, ಹಾ ಹಾ ನಮ್ಮ ಶಾಮನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂದ್ಬಿಟ್ಟೋದ್ರು. ಈ ಥರ ಬಾಂಧವ್ಯಗಳು ಸರ್. ಸರ್ ಏನಂದರೆ ಅವ್ರದ್ದು ನಮ್ಮದು ಇದೇ 30ನೇ ತಾರೀಕಿಗೆ 16 ವರ್ಷ ಆಗುತ್ತೆ. ಬೆಂಗಳೂರಲ್ಲಿ ನಾನು ಪೂರ್ವಜನ್ಮ ಶೂಟಿಂಗ್ ಹೋಗಿರ್ತೀನಿ. ಆವಾಗ ನವೀನ ಫೋನ್ ಮಾಡ್ತಾನೆ, ನಿಮ್ಮ ಬಾಸ್ ಹೋಗ್ಬಿಟ್ರಲ್ಲೋ ಅಂತ ರಾತ್ರಿ. ಏಯ್ ಮಗನೇ ಸುಳ್ಳು ಹೇಳ್ಬೇಡ ಹಾಕೋಣ ಅಂತ ಬೈದ್ಬಿಡ್ತೀನಿ ಅವನಿಗೆ. ಆಮೇಲೆ TV ಹಾಕ್ರೆ ಬರ್ತಿರುತ್ತೆ. ಹಂಗೆ ರೆಡಿ ಆಗ್ಬಿಟ್ಟು ಟಕ್ಕನ್ ಮನೆಗೆ 5:30 5:45 ಆಗ್ತಾನೆ ಬಾಡಿ ಇಳಿಸಿರ್ತಾನೆ. ಒಳಗಡೆ ಚೈನ್ ಗೀನೆಲ್ಲ ಉಂಗುರ ಎಲ್ಲ ಹಾಕಿರ್ತಾನೆ. ಒಳಗೆ ಹೊಡೆದಾಗ ಪೊಲೀಸರು ಹಿಂಗೆ ಅಂತಾರೆ. ಅವಾಗ ಡೈರೆಕ್ಟರ್ ನಾಗಣ್ಣ ಬರ್ತಾರೆ, ಯಾರನ್ನ ತಡೀತಿದ್ದೀರಿ ನೀವು, ಅವ್ರ ಆಪ್ತರು ಅಂದಾಗ ಒಳಗಡೆ ಹೋಗ್ತೀನಿ, ಕೂತ್ಕೋತೀನಿ, ತಲೆ ಹತ್ರ ಹಳದಿ ಬಟ್ಟೆ ಕಟ್ಟಿರ್ತಾರೆ, ಕೂತ್ಕೋತೀನಿ. ರಾಧಾಕೃಷ್ಣ ಅಲ್ಲಿ ಕೂತಿರ್ತಾರೆ. ಅವ್ರ ಮಗಳು ಎಲ್ಲ ಒಂದು 10 ನಿಮಿಷ ಆದಮೇಲೆ ಅವ್ರ ಮಗಳ ಹತ್ರ ಕೇಳ್ತೀನಿ, ತಾಯಿ ನೀನೇನು ಕೇಳಲ್ಲ ತಾಯಿ, ಆ ತಲೆ ಬಟ್ಟೆ ಕೊಟ್ಬಿಡು ಅಂತ. ಅಂಕಲ್ ಈ ತಲೆ ಬಟ್ಟೆ ಮಾತ್ರ ತೆಗಿಯಲ್ಲ ಅಂದ್ಬಿಟ್ಟು ಎಲ್ಲ ಆಗುತ್ತೆ. ಅದಾಗಿ ಸ್ವಲ್ಪ ದಿನ ಆದಮೇಲೆ ಮೈಸೂರಲ್ಲಿ ಒಂದು ಮನೆ ಇದೆ ಅವ್ರದ್ದು, ವಿಜಯನಗರ ಅಷ್ಟೇ. ಭಾರತಿ ಅಮ್ಮ ಅವ್ರ ತಲೆ ಕಟ್ಟಿದ ಬಟ್ಟೆಗಳನ್ನ, ಅವ್ರು ಓದ್ತಿದ್ದ ಸಾಯಿ ಸಚ್ಚರಿತ್ರೆ, ದತ್ತಚರಿತ್ರೆ ಎಲ್ಲ ತಂದು ಕೊಡ್ತಾರೆ. ಅದೀಗಲೂ ನನ್ನ ಹತ್ರ ಇದೆ,
ಈಗ ಮನೇಲಿ
ಈಗಲೂ ಇದೆ ನನ್ನ ಹತ್ರ.
ಎಲ್ಲೂ ಅದನ್ನು ತೆಗೆಯೋದು ಮಾಡೋದು
ಅಪರೂಪಕ್ಕೆ ಹಾಕ್ತೀನಿ.
ಅಂದರೆ ಈಗ ಆ್ಯಕ್ಚುಲಿ ಡಿಸೆಂಬರ್ 30 ಬರ್ತಾ ಇದೆ ಆ್ಯಕ್ಚುಲಿ.
ಅವತ್ತು ಒಂದು ಸ್ಕೂಲ್ ಮಕ್ಕಳಿಗೆ ಪುಸ್ತಕ ವಿತರಣೆ, ಮತ್ತು ಜೊತೆಗೆ ಅವ್ರಿಗೆ ಮಕ್ಕಳು ಅಂದರೆ ಭಾರಿ ಇಷ್ಟ, ಪುಸ್ತಕ ವಿತರಣೆ ಹಾಗೂ ಮಕ್ಕಳಿಗೆ ಏನನ್ನ ಒಂದು ಕೊಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಅವತ್ತೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ನಮ್ಮ ಬೆಲವತ್ತ ಮಂಟಿಲಿ ಒಂದು ಗೌರ್ಮೆಂಟ್ ಶಾಲೆ ಇದೆ, ಆ ಶಾಲೆ ಮಕ್ಕಳಿಗೆ ಏನನ್ನ ಮಾಡಬೇಕು ಅಂತ.
ಓಕೆ, ಈಗ ನಿಮ್ಮ ಗೋಶಾಲೆ ಹೇಗೆ ನಡೀತಾ ಇದೆ ಸರ್? ಗೋಶಾಲೆಗೆ ಏನಾದರೂ ಜನಗಳು ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ?
ನಮ್ಮದ್ರಲ್ಲಿ ಆ್ಯಕ್ಷನ್ನು ಕಮ್ಮಿ, ರಿಯಾಕ್ಷನ್ನು ಕಮ್ಮಿ, ಎಲ್ಲದಕ್ಕೂ ಅಷ್ಟೇ. ಈಗ ಒಂದು ಬಂಡೆ ಎತ್ತಬೇಕು ಅಂದರೆ ಹಾರೆ ಜಿಗಿಬೇಕಲ್ಲ, ಆ ಥರ. ಪರವಾಗಿಲ್ಲ, ಇಲ್ಲೇ ತನಕ 6-7 ವರ್ಷ ಆಯಿತು, ಇಲ್ಲೇ ತನಕ ಹಸುಗಳಿಗೇನು ಹೊಟ್ಟೆ ಹಸ್ಕೊಂಡಿಲ್ಲ, ಹೆಂಗೋ ನಡ್ಕೊಂಡು ಹೋಗ್ತಾಯಿದೆ. ನಾನೇನು ಮಾಡ್ತೀನಿ ಅಂದರೆ ಒಂದು ಚೀಟಿ ಹಾಕ್ಕೊಂಡಿದ್ದೀನಿ. ಆ ಚೀಟಿ ಈ ಸುಗ್ಗಿ ಟೈಮು ಕರೆಕ್ಟಾಗಿ ನೆಕ್ಸ್ಟ್ ಮಂತಿಗೆ ಇದಾಗ ಚೀಟಿ ಮುಗೀತೆ. ಆ ದುಡ್ಡು ಬಂದಿದ ತಕ್ಷಣ ಹುಲ್ಲು ಕರೆಕ್ಟಾಗಿ ಅದೇ ಸಂಕ್ರಾಂತಿ ಟೈಮ್ ಹುಲ್ಲು ಬರುತ್ತೆ. ಫೋನ್ ಮಾಡ್ತೀನಿ, ಅಣ್ಣ ಇಷ್ಟಿದೆ ದುಡ್ಡು ತಂದಾಕ್ಬಿಡು ಅಂತ. ಅವ್ನು ತಂದಾಕ್ತಾನೆ, ಪೇಮೆಂಟ್ ಕೊಟ್ಬಿಡ್ತೀನಿ. ಮೊನ್ನೆ ಪಾಪ ಯಾರೋ ನಗುನಳ್ಳಿಯಿಂದ ರವಿ ಅಣ್ಣ ಅಂತ 25 ಪಿಂಡಿ ಹುಲ್ಲು ಕಳಿಸಿದ್ರು ಹಸುಗಳಿಗೆ. ಆ ಥರ ಕೆಲವ್ರು ಕಳಿಸ್ತಾರೆ. ಬಟ್ ಹೇಳ್ತಾರೆ ಚಿತ್ರದುರ್ಗ ರಾಯಚೂರಲ್ಲೆಲ್ಲ ಹುಲ್ಲಿದೆ ಸರ್ ತೊಗೊಂಡೋಗಿ ಅಂತ, ಟ್ರಾನ್ಸ್ಪೋರ್ಟೇಷನ್ನೇ ಜಾಸ್ತಿ ಆಗ್ಬಿಡುತ್ತೆ. ಸೊ ಹುಲ್ಲಿಗೆ ಇಷ್ಟು ಡಿಮ್ಯಾಂಡ್ ಇರಲಿಲ್ಲ. ಈಗ ಕೇರಳದಲ್ಲಿ ಶುಂಠಿ ಬೆಳೆಯೋಕ್ಕೆ ಶುರು ಮಾಡಿದ್ಮೇಲೆ ಶುಂಠಿಗೆ ಮೇಲ್ಗಡೆ ಮುಚ್ಚೋಕ್ಕೆ ಬೆಳೆಯೋ ತನಕ ಬೇಕಲ್ಲ, ಅದಕ್ಕೆ ಈಗೇನೋ ಪರವಾಗಿಲ್ಲ, ಕಬ್ಬಿಂದೆಲ್ಲ ಮುಚ್ತಾ ಇದ್ದಾರೆ ಕಬ್ಬಿಂದ ಇದನ್ನು. ಈಗ ಹುಲ್ಲಿನ ರೇಟ್ ಸ್ವಲ್ಪ ಕಮ್ಮಿ ಆಗಿದೆ, ಆಗ್ಬಿಡುತ್ತೆ. 175 200 ರೂಪಾಯಿ ಒಂದು ಪಿಂಡಿ ಆಗ್ಬಿಡ್ತು. ಒಂದು ಪಿಂಡಿ 2 ಪಿಂಡಿ ಬೇಕು ದಿನಕ್ಕೆ.
ಆಗುತ್ತೆ, ದೇವರಿದ್ದಾನೆ, ತಲೆ ಕೆಡ್ಸ್ಕೋಬಾರ್ದು. ವಿಷ್ಣುವರ್ಧನ್ ಸರ್ ಯಾವಾಗಲೂ ಹೇಳೋರಲ್ಲ, ನೀವು ಕೊಟ್ಟು ನೋಡಿ ನಿಮ್ಗೆ ವಾಪಸ್ ಬರುತ್ತೆ ಅಂತ. ಹಂಗೆ ನಾವು ಅದಕ್ಕೆ ಊಟ ಹಾಕಿ ನಮ್ಗೆ ಊಟ ಇಲ್ಲನ ಭಗವಂತ ಕೊಡ್ತಾರೆ.
ವಿಷ್ಣುವರ್ಧನ್ ಸರ್ ಥರನೇ ಅಪ್ಪು ಅವರು ಕೂಡ ನಿಮಗೆ ತುಂಬ ಆತ್ಮೀಯರು. ಸೊ ಅವರ ಶೂಟಿಂಗ್ ಸಂದರ್ಭದಲ್ಲೂ ಕೂಡ ನಿಮ್ಮನ್ನ ಐಡೆಂಟಿಫಿಕೇಶನ್ ಮಾಡ್ತಾರೆ, ಸ್ನೇಕ್ ಶ್ಯಾಮ್ ಸ್ನೇಕ್ ಶ್ಯಾಮ್.
ನಂಜನಗೂಡಲ್ಲಿ ವಂಶಿ ಶೂಟಿಂಗ್ ನಡೀತಿರುತ್ತೆ, ನಾನು ಸುಮ್ಮನೆ ನೋಡ್ತಾ ಇರ್ತೀನಿ. ನೀವು ನನ್ನ ಕ್ಲೋಸ್ ಫ್ರೆಂಡು, ನೀವೊಂದು ಫಿಲಮ್ ಹೀರೋ, ನೀವು ಬಂದಿದ್ದೀರ ಅಂತ ಗೊತ್ತಾಗತ್ತೆ ನನಗೆ. ನಿಮ್ಮ ಶೂಟಿಂಗ್ ಟೈಮಲ್ಲಿ ಡಿಸ್ಟರ್ಬ್ ಮಾಡಲ್ಲ ನಾನು, ದೂರದಿಂದ ನಿಂತ್ಕೊಂಡು ನೋಡ್ತಾ ಇರ್ತೀನಿ. ಯಾಕೆಂದರೆ ನಿಮ್ಮ ಮೈಂಡಲ್ಲಿ ಇದೇ ಥರ ನಾನು ಆ್ಯಕ್ಟಿಂಗ್ ಬರಬೇಕು ಅಂತೆಲ್ಲ ಪ್ರಿಪೇರ್ ಆಗಿ ಬಂದಿರ್ತೀರ. ಮಧ್ಯೆ ಏನೋ ಕ್ಲೋಸ್ ಫ್ರೆಂಡ್ ಅಂತ ಬಂದ್ಬಿಟ್ಟು ಏ ಸುರೇಶ ಹಂಗಿದೆ ಅಮ್ಮ ಅಂತ ತಬ್ಕೊಬಿಟ್ರೆ ನಿಮ್ಗೆ ಅದು ಡಿಸ್ಟರ್ಬ್ ಆಗಿಬಿಡುತ್ತೆ. ಅದು ದುರಂಕಾರ ಅಲ್ಲ ಅವ್ರಿಗೆ, ಆ್ಯಕ್ಟಿಂಗಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ಅವಾಗ ಡಿಸ್ಟರ್ಬ್ ಮಾಡಬಾರ್ದು ಅವ್ರಿಗೆ. ಅವ್ರು ಇದೇ ಥರ ಬರಬೇಕು ಅಂತ ಕನ್ನಡಿ ಮುಂದೆಲ್ಲ ನಿಂತ್ಕೊಂಡು ಆ್ಯಕ್ಟಿಂಗ್ ಮಾಡಿ ಡೈಲಾಗೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರುವಾಗ ನಾನು ಬಂದು ಅಲ್ಲಾಡಿಸ್ಬಿಟ್ರೆ, ಸೊ ಅದಕ್ಕೆ ಸುಮ್ಮನೆ ನೋಡ್ತಾ ನಿಂತಿದ್ದೆ. ಆನೆ ಪಕ್ಕ ಎಲ್ಲ ಹಿಂಗೆ ತಿರುಗಿದ್ರು, ಹೇ ಸ್ನೇಕ್ ಶ್ಯಾಮ್ ಅಂದರು. ಅದು ರಿಫ್ಲೆಕ್ಸು. ಹೋದೆ, ತಬ್ಕೊಂಡೆ, ಒಂದು ಫೋಟೋ ತೆಗೆಸ್ದೆ. ರೀ ನಾನು ನಿಮ್ಮ ಬಿಗ್ ಫ್ಯಾನ್ ಕಣ್ರೀ ಅಂದ್ರೆ, ಸರ್ ಆದರ್ಶ್ ಅವ್ರು ಹೇಳ್ತಿರ್ತಾರೆ ಸರ್ ನಿಮ್ಮ ಬಗ್ಗೆ ಅಂತೆಲ್ಲ ಹೇಳಿದ್ರು, ಕೇಳ್ತಿರ್ತೀರ ಅಂತಲ್ಲ ಸರ್. ಆಮೇಲೆ ಕೇಳ್ಪಟ್ಟೆ ಒಂದು ದೇವಸ್ಥಾನ ಮತ್ತು ಒಂದು ಗೋಶಾಲೆ ಮಾಡಿದ್ದೀರಂತಲ್ಲ, ಜನವರಿಗೆ ಬಂದ್ಬಿಡ್ತೀನಿ ಅಂದರು. ಜನವರಿಗೆ ಬರ್ತೀನಿ ಅಂದರು. ನಾನು ತುಂಬ ಖುಷಿಯಾದೆ. ಮಾತ್ರ ಬಂದೇ ಬರೋರು. ಅಷ್ಟರಲ್ಲಿ ಭಗವಂತ ಅವ್ರನ್ನ ಕರ್ಕೊಂಬಿಟ್ಟ, ಅಪ್ಪು ಬಸ್. ಬಟ್ ಏನಂದರೆ, ನಾವು ಹಣ್ಣಿನ ಅಂಗಡಿಗೆ ಹೋದಾಗ will select always good fruits, ಕೊಳ್ತೋಗಿರೋದು ಯಾವುದು ತೊಗೊಳಲ್ಲ. ಅದೇ ಥರ ಭಗವಂತನೂ ಅಷ್ಟೇ, ನಮ್ಮಂಥ ಕೊಳ್ತೋಗಿರೋದನ್ನ ಭೂಮಿ ಮೇಲೆ ಬಿಟ್ಬಿಟ್ಟು ಒಳ್ಳೊಳ್ಳೆ ನಾರ್ಸ್ಕೊಂಡು ಹೋಗ್ತಾನೆ.
ಕೆಲವೊಂದು ಸೇವೆ ಮಾಡೋದಕ್ಕೆ ಅಂತ ನಿಮಗೆ ಬಿಟ್ಟಿರ್ತಾರೆ ಸರ್.
ಸೇವೆ ಮಾಡೋಕ್ಕೂ ಬಿಟ್ಟಿರ್ತಾನೆ, ಬೈಸ್ಕೊಳ್ಳೋಕ್ಕೂ ಬಿಟ್ಟಿರ್ತಾನೆ. ಪ್ರಪಂಚದಲ್ಲಿ ಸಮಾಜ ಸೇವೆ ಮಾಡೋಕ್ಕೆ ಇಳಿತೀನಿ ಅಂದರೆ ಫಸ್ಟು ಮನೆಯವ್ರಿಗೆಲ್ಲ ಬೈಸೋಕ್ಕೆ ರೆಡಿ ಇರಬೇಕು. ಫಸ್ಟು ಬೈಸ್ಕೊಳ್ಳೋಕ್ಕೆ ರೆಡಿ ಇದ್ದರೆ ನೀವು ಸಮಾಜ ಸೇವೆಗೆ ಬರಬೇಕು. ಅದಕ್ಕೆ ನಾನು ಎಲ್ರಿಗೂ ಹೇಳ್ತಾ ಇರ್ತೀನಿ, ಎಲ್ರಿಗೂ ಒಂದಮ್ಮ ಆದರೆ ನಂಗೆ ಎರಡು ಮೂರು ಅಮ್ಮ ಇದ್ದಾರೆ ಅಂತ. ಯಾಕೆ ಅಂದರೆ ಒಂದು ನನ್ನ ಸ್ವಂತ ಎತ್ತಮ್ಮ, ಇನ್ನೊಂದು ಜನಕ್ಕೆ ಬೈಯೋಕ್ಕೆ ಡ್ಯಾಶ್ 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 ಅಂತ ಬೈತಾರಲ್ಲ, ಅದಕ್ಕೆ ಬೇರೆ ಅಮ್ಮ. ಜನಗಳು ಹಂಗೇನೆ ಸರ್, ಹೆಂಗಿದ್ರು ಡ್ಯಾಶ್ ಡ್ಯಾಶ್ ಅಂತ ಕರೀತಾರೆ, ತಲೆ ಕೆಡ್ಸ್ಕೊಬಾರ್ದು. ಇವತ್ತಿನ ದಿನ ಈ ಸಮಾಜ ಎಲ್ಲಿ ಹೋಗ್ತಿದೆ ಅಂತ ಗೊತ್ತಿಲ್ಲ. ಇವತ್ತು ನೀವೇ ನೋಡಿರ್ತೀರ, ರೋಡಲ್ಲಿ ನೀವು ಅರ್ಜೆಂಟಾಗಿ ಹೋಗ್ತಿರ್ತೀರ, ಯಾರೋ ಟೂ ವೀಲರ್ಸಲ್ಲಿ ಹೋಗ್ತಿರ್ತಾರೆ, ಮೂರು ಜನ ತ್ರಿಬಲ್ ರೈಡ್ ಎಲ್ಲ ಹೋಗ್ತಿರ್ತಾರೆ. ನೀವು ಅಪ್ಪಿತಪ್ಪಿ ಆರ ನೋಡಿದ್ಬಿಟ್ಟು ಸ್ವಲ್ಪ ಮುಂದೆ ಹೋದರೆ ಆ ಕಡೆಯಿಂದ ಬಂದು ನಿಲ್ಲಿಸ್ಬಿಟ್ರೆ ರಪ ರಪ ಅಂತ ಹೊಡೆದ್ಬಿಟ್ಟು ಹೋಗ್ತಾರೆ. ತಾಳ್ಮೆ, ಸಂಯಮ, ಸಹನೆ ಅನ್ನೋದು ಇಲ್ವೇ ಇಲ್ಲ ಜನಕ್ಕೆ. ಎಲ್ರಿಗೂ ಅರ್ಜೆಂಟು, ಏನು ಮಾಡೋಕ್ಕಾಗಲ್ಲ. ನಾವು ಅದಕ್ಕೆ ಹೊಂದ್ಕೊಂಡು ಹೋಗ್ಬೇಕು. ಆಯ್ತಣ್ಣ ಸ್ವಲ್ಪ ಸೈಡ್ಗೆ ಹೋಗೋಣ, ನಾನು ಕೈ ಮುಗಿತೀನಿ ಅಂತ ಕೇಳ್ಕೊಬೇಕು. ಆ ಥರ ಪರಿಸ್ಥಿತಿ ಬಂದಿದೆ. ಒನ್ ವೇಲ್ ಬರ್ತಿರ್ತಾರೆ, ನಾವು ಸರಿಗೆ ಹೋಗ್ತಿರ್ತೀವಿ, ಎದುರುಗಡೆ ಬಂದ್ಬಿಟ್ಟು ನಮಗೆ ಏಯ್ ಸರಿಗೆ ಹೋಗ್ರಿ ಸೈಡಲ್ಲಿ ಅಂತಾರೆ. ರಾಂಗ್ ಸೈಡಲ್ಲಿ ಬರೋರಿಗೆ ಗಾಂಚಲಿ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ.
ಸತ್ಯ.
ಇದೇ ರೋಡ್ ಒನ್ ವೇ ತಾನೇ ಇದು,
ಒಮ್ಮೆ ನಾವ್ ಹಿಂಗ್ ಹೋಗ್ಬೇಕಾದ್ರೆ ಬರ್ತಾ ಇರ್ತಾರೆ ತುಂಬಾ ಜನ.
ಬರ್ತಾರಲ್ವ, ಬಂದಾಗ ಕೇಳಿ ಅಣ್ಣ ಸೈಡಲ್ಲೂ ಏಯ್ ನೀವು ಸರಿಗೆ ಹೋಗ್ರಿ ಅಂತಾರೆ.
ಅದು ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ಸರ್, ನಿಮ್ಮ ದೇವಸ್ಥಾನನ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಇನಾಗ್ರೇಟ್ ಮಾಡ್ತಾರೆ. ಸೊ ಅವರ ಸಿಂಪ್ಲಿಸಿಟಿ ಅವಾಗ ನಿಮ್ಗೆ ಎಷ್ಟು ಇಷ್ಟ ಆಯಿತು ಸರ್?
ಸರ್, ಅವಾಗ ಇನ್ನೂ ರಾಜಕಾರಣಿ ಆಗಿರಲಿಲ್ಲ ಸರ್, ಮಹಾರಾಜರಾಗ.
ಆಗಿರಲಿಲ್ಲ, ಮಹಾರಾಜರಾಗಿರಲಿಲ್ಲ.
ಸರ್, ಒಂದು ಲೆಟರ್ ಕೊಡ್ತೀನಿ ಸರ್, ಈ ಥರ ಒಂದು ದೇವಸ್ಥಾನ ಮಾಡ್ತಾಯಿದ್ದೀನಿ, ತಮ್ಮ ಅಮೃತ ಹಸ್ತದಿಂದನೇ ಅದು ನೆರವೇರಬೇಕು, ಕುಂಭಾಭಿಷೇಕ ಮತ್ತು ಪೂರ್ಣಾವತಿ. ಅವ್ರು ರಾಘವೇಂದ್ರ ಅವ್ರು ಹೇಳ್ತಾರೆ, ಶಾಮೂರೇ 7ನೇ ತಾರೀಕು ರಾಜ್ಕೋಟಲ್ಲಿ ಮೀಟಿಂಗ್ ಇದೆ ಅಂತ, 6ನೇ ತಾರೀಕು ಇನಾಗ್ರೇಷನ್ನು. ಮತ್ತು ರಾಘವೇಂದ್ರ ಏನು ಮಾಡೋದು ಅಂತ. ಒಂದು ನಿಮಿಷ ಸರ್, ಶಾಮೂರು ಮೈಸೂರಿಗೆ ತುಂಬ ಕೊಡುಗೆ ಕೊಟ್ಟಿದ್ದಾರೆ, ರಾಜ್ಕೋಟ್ ಮೀಟಿಂಗ್ ಅಷ್ಟೊಂದು ಇಂಪಾರ್ಟೆಂಟಾ ಅಂತ ಕೇಳ್ತಾರಂತೆ. ಆಯಿತು ಹೋಗೋಣ ಅಂದ್ಬಿಟ್ಟು ಟಕ್ ಅಂತ 5ನೇ ತಾರೀಕಲ್ಲಿ ಬಿಡ್ತಾರೆ, ಬೆಂಗಳೂರಿಗೆ ಬರ್ತಾರೆ, ಡೈರೆಕ್ಟ್ ಅರಮನೆಗೆ ಹೋಗ್ತಾರೆ, ಸ್ನಾನ ಗೀನ ಮಾಡ್ಕೊಂಡು ಡೈರೆಕ್ಟ್ 6ನೇ ತಾರೀಕು ಹೇಳಿದ ಟೈಮ್ ಕರೆಕ್ಟಾಗಿ ಬರ್ತಾರೆ ಸರ್. ಅವ್ರ ಕೈಲೇ ಪೂರ್ಣಾವತಿ ಆಗುತ್ತೆ, ಅವ್ರ ಕೈಲೇ ಕುಂಭಾಭಿಷೇಕ ಎಲ್ಲ ಆಗುತ್ತೆ. ಆ ಗಾಂಭೀರ್ಯ ಸರ್, ನಿಜವಾಗ್ಲೂ ಹೇಳ್ತೀನಲ್ಲ, ರಾಜಕಾರಣಿನ ಕರೆಸ್ಬೋದು ನೀವು, ರಾಜನ ಕರ್ಸೋಕ್ಕಾಗಲ್ಲ.
ಸತ್ಯ ಸತ್ಯ.
ಅಂದರೆ ನಾನು ಅದೃಷ್ಟ ಮಾಡಿದ್ದೆ, ಆ ಏರಿಯಾ ಅದೃಷ್ಟ ಮಾಡಿತ್ತು, ಏರಿಯಾ ಜನರು ನೋಡೋಕೆ ಅವ್ರನ್ನ ಅದೃಷ್ಟ ಮಾಡಿದರು, ಆಯಿತಾ. ಇವಾಗ ಅವ್ರು ಬಲವಂತಕ್ಕೆ ಹೋಗಲೇಬೇಕು, ಇದಿಲ್ಲ. ಅವಾಗ ನಮ್ಮ ಬಲವಂತಕ್ಕೆ ಅವ್ರು ಬರಬೇಕಿತ್ತು, ಅರ್ಥ ಆಯ್ತಾ ಸರ್? ಅವಾಗ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಈ ಥರ ಇದೆ, ದಯವಿಟ್ಟು ಬರಬೇಕು ಮಹಾರಾಜ್ರೆ ಅಂದಾಗ ನಾವು ರಿಕ್ವೆಸ್ಟ್ ಮಾಡ್ಕೋಬೇಕಿತ್ತು. ಇವಾಗ ಹೆಂಗೆ ಕರೀತಾರೆ, ಸರ್ ಬರ್ತೀರಾ ತಾನೇ ಗ್ಯಾರಂಟಿ?
ಈಗ ಒಂಥರ ಆರ್ಡರ್ ಆಗ್ಬಿಟ್ಟಿದೆ, ಗೆದ್ದಿದ್ರಲ್ಲ ಸಂಸದರಲ್ಲ.
ಹಾಂ, ಆವಾಗ ಹೆದರ್ಕೊಳ್ಳೋರು. ಇವಾಗಲೂ ಅಷ್ಟೇ ಗೌರವ ಇದೆ ಅವ್ರ ಮೇಲೆ, ಇಲ್ಲ ಅಂತಲ್ಲ, but we are very lucky. ಯಾಕೆಂದರೆ ಇವತ್ತಿನ ದಿನ ನಾವೇನು ಈ ಲೈಟು ನೀರೆಲ್ಲ ಕುಡಿತಿದ್ದೀವಿ, ಅದೆಲ್ಲ ಅವ್ರ ತಾತನ ಕೊಡುಗೆ, ಆಯಿತಾ. ವಾಣಿ ವಿಲಾಸ ರಾಜಮಣಿ, ಕೃಷ್ಣರಾಜಮಣಿ, ಕೃಷ್ಣರಾಜ ಒಡೆಯರು, ಇವ್ರದ್ದೆಲ್ಲ ಭಿಕ್ಷೆ ಸರ್ ನಮಗೆ. ಇವತ್ತು ಏನೇ ಇರ್ಬೋದು, ಆಯಿತಾ. ನಿಜವಾಗ್ಲೂ ಅವತ್ತು ಕನ್ನಂಬಾಡಿ ಕಟ್ಟೆ ಹೋಗಿದ್ರೆ, ಜೋಗ ಜಲಪಾತದಲ್ಲಿ ಕರೆಂಟ್ ಬರಲಿಲ್ಲ ಅಂದಿದ್ರೆ, ಕರ್ನಾಟಕ ಉಕ್ಕಿನ ಇದು ಆಗಲಿಲ್ಲ ಅಂದಿದ್ರೆ, ಅದಕ್ಕೆಲ್ಲ ತುಂಬ ಕೊಡುಗೆ ಇದೆ ಮೈಸೂರು ಮಹಾರಾಜರದು. ಅವ್ರಿಗೆ ಗೌರವ ಕೊಡಲೇಬೇಕು. ಇಲ್ಲಿ ಈಗಲ್ಲ, ಇನ್ನೂ 50 ಜನ್ಮ ಇದ್ದರೂ ಯಾರೇ ಬಂದರೂ ಕೊಡಲೇಬೇಕು. ಭಾರಿ ಚೆನ್ನಾಗಿತ್ತು ನಿಜವಾಗ್ಲೂ ಆ ಸಿಂಪ್ಲಿಸಿಟಿ. ಭಗವಂತ ಅವ್ರಿಗೆ ಆರೋಗ್ಯ ನೆಮ್ಮದಿ ಎರಡೂ ಕೊಡಲಿ ಅಂತ ಕೇಳ್ಕೊತೀನಿ. ಅವ್ರ ವಂಶ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ.
ದೇವಸ್ಥಾನ ಹೇಗಿದೆ ಸರ್? ಅದೊಂದು ವಿಶೇಷವಾದಂಥ ಶೇಪಲ್ಲಿ ಆಕ್ಚುಲಿ ದೇವಸ್ಥಾನ ತ್ರಿಭುಜಾಕಾರ
ಇದು ಪಿರಮಿಡಲ್ಲಿದೆ.
ಪಿರಮಿಡ್ ಆಕಾರದಲ್ಲಿ ಆಕ್ಚುಲಿ ಇದೆ. ಸೊ ಏನಕ್ಕೆ ಆ ಒಂದು ಆಕಾರದಲ್ಲಿ ಕಟ್ಟಿರೋದು?
ಪಿರಮಿಡಲ್ಲಿ ಏನಂದರೆ ವೈಬ್ರೇಷನ್ ಚೆನ್ನಾಗಿರುತ್ತೆ, you'll get peace of mind ಅಂತ ಮಾಡಿದೆ. ಗುರುವಾರದ ಜನ ಬರ್ತಾರೆ, ಇವತ್ತು ಗುರುವಾರ ಸಾಯಂಕಾಲ ಜನ ಬರ್ತಾರೆ. 5:30 ಅಂತ ತೆಗಿತೀನಿ, 8:30 ತನಕ.
ಪೂಜೆ ಮಾಡ್ಕೊತೀನಿ, ಜನ ಬರ್ತಾರೆ, ನನಗೇನು ಇಷ್ಟ ಬಂದಂಗೆ ಸಂಕಲ್ಪ ಮಾಡ್ತೀನಿ. ಎಲ್ರಿಗೂ ಒಂದೇ ಹರ್ಸೋದು, ಆರೋಗ್ಯ ನೆಮ್ಮದಿ ಕೊಡಲಿ ಅಂತ ಹರ್ಸ್ಬಿಟ್ಟು ಕಳಿಸ್ತೀನಿ ಅಷ್ಟೇ ಸರ್.
ಸರ್, ಫಸ್ಟು ಲೈಸೆನ್ಸ್ ಅಂತ ಏನಾದರೂ ಇದ್ದರೆ ಹಾವು ಹಿಡಿಯೋದಕ್ಕೆ ಒಂದು ಲೈಸೆನ್ಸ್ ಅಂತ ಇರುವಂಥದ್ದಿದೆಯಲ್ಲ, ಸ್ನೇಕ್ ರೆಸ್ಕ್ಯೂರ್ಗೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತಾ ಇವಾಗಿನ ಕಾಲಕ್ಕೆ?
ಈಗಿಂದಲ್ಲ, ವೈಲ್ಡ್ ಅನಿಮಲ್ ಯಾವುದೇ ಮುಟ್ಟಬೇಕಾದ್ರೂ, ವೈಲ್ಡ್ ಪ್ಲ್ಯಾಂಟ್ಸ್ ಯಾವುದೇ ಮುಟ್ಟಬೇಕಾದ್ರೂ ಲೈಸೆನ್ಸ್ ಇರಲೇಬೇಕು. ವಿತೌಟ್ ಲೈಸೆನ್ಸ್ ಮಾಡೋಕ್ಕಾಗಲ್ಲ. ಸೊ ಇವತ್ತೇನು ಹುಡುಗರು ಹಿಡಿತಿದ್ದಾರೆ, ಕೆಲವ್ರ ಹತ್ರ ಲೈಸೆನ್ಸ್ ಇದೆ, ಕೆಲವ್ರ ಹತ್ರ ಲೈಸೆನ್ಸ್ ಇಲ್ಲ. ಅಂದರೆ ಲೈಸೆನ್ಸ್ ಅದೇ ಪರ್ಮಿಷನ್ ಸೊ ಡಿಪಾರ್ಟ್ಮೆಂಟಿಂದ ತೊಗೋಬೇಕು ಅಥವಾ ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮೇಷನ್ ಕೊಡಬೇಕು. ಬಟ್ ಇವತ್ತೇನಾಗುತ್ತೆ, ದಿನಕ್ಕೆ 10-15 ಹಾವು ಬಂದಾಗ ಯಾವಾಗಲೂ ಇನ್ಫಾರ್ಮೇಷನ್ ಕೊಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಬಟ್ ಯಾವ ಸ್ನೇಕ್ ರೆಸ್ಕ್ಯೂರ್ಸು ಸ್ನೇಕ್ಸ್ನ ಹಿಡ್ಕೊಂಡು ಮನೇಲಿ ಸಾಕೋದೆಲ್ಲ ಮಾಡಿ ಬಿಟ್ಬಿಡ್ತಾರೆ, ಅಲ್ಲಿ ಬಿಟ್ಬಿಡ್ತಾರೆ. ಸಾಮಾನ್ಯ ರೆಸ್ಕ್ಯೂರ್ಸ್ ಯಾವುದು ಇಟ್ಕೊಳ್ಳಲ್ಲ, ಎಲ್ಲ ಬಿಟ್ಬಿಡ್ತಾರೆ. ಈಗೇನು ನಿಮ್ಮಲ್ಲಿ ಬಂದರೆ ಹಾವನ್ನ ಫೋನ್ ಮಾಡ್ತಾರೆ, ಕರೀತಾರೆ, ಇಟ್ಕೊಂಡು ಸ್ವಲ್ಪ ದೂರ ಬಿಡ್ತಾರೆ ಅಷ್ಟೇ. ಸೊ ಪರ್ಮಿಷನ್ ಬೇಕೇ ಬೇಕು.
ಓಕೆ ಸರ್, ಇದ್ರ ಜೊತೆಗೆ ಈಗ ಶಾಲಾ ಮಕ್ಕಳಿಗೆ ಮೊದಲು ಡೆಮೋ ಕೊಡ್ತಾ ಇದ್ರಿ ನೀವು ಡೈರೆಕ್ಟ್ ಹಾವುಗಳನ್ನ ಇಟ್ಕೊಂಡು, ಬಟ್ ಒಂದಷ್ಟು ಕಾನೂನು ಅದಕ್ಕೆ ಎಲ್ಲೋ ಒಂದ್ ಕಡೆ ತೊಡಕಾಯ್ತು ಅನ್ಸುತ್ತೆ. ಈಗ ಯಾವ ರೀತಿಯಾಗಿ ಡೆಮೋ ಆಗುತ್ತೆ ಅಂದ್ರೆ?
ಇಲ್ಲ, ಕಾನೂನು ತೊಡ್ಕು ಅಂತಲ್ಲ, ಕಾನೂನು ಬ್ರೇಕ್ ನಾನು ಮಾಡ್ತಿದ್ದೆ. ಕಾನೂನು ಮೊದಲಿಂದ ಇತ್ತು ತೊಗೊಂಡೋಗಂಗಿಲ್ಲ ಅಂತ.
ಓಕೆ,
ನಾನು ಮಕ್ಳಿಗೊಂದು ಅವೇರ್ನೆಸ್ ಬಲ್ಲಿಂದ ತೊಗೊಂಡೋಗ್ತಿದ್ದೆ. ಆಮೇಲೆ ಅವೇರ್ನೆಸ್ ನನಗೆ ಬಂತು ತೊಗೊಂಡೋಗ್ಬಾರ್ದು ಅಂತ, ಅದನ್ನು ಬಿಟ್ಟೆ. ಆಮೇಲೆ ಈಗ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ನು, ಈಗೆಲ್ಲ ಚಿತ್ರದ ಮೂಲಕ, ಈಗೆಲ್ಲ ಈಗ ನಾನು ಹೇಳೋದೇ ಬೇಡ, AIಯಲ್ಲಿ ನನ್ನ ಫೋಟೋ ಹಾಕ್ಬಿಟ್ಟು ಸ್ನೇಕ್ ಶ್ಯಾಮ್ ಹೆಂಗೆ ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸೋದು ಅದೇ ತೋರಿಸ್ಬಿಡುತ್ತೆ. ಇವತ್ತು AI ಬಂದ್ಬಿಟ್ಟಿದೆಯಲ್ಲ, AI ಬಂದು ಏನೇನೋ ಮಾಡಿಬಿಟ್ಟಿದೆ.
ಸತ್ಯ.
ನಿನ್ನೆ ನೋಡಿರ್ಬೇಕು ನೀವು, ಅಶೋಕಪುರಮಲ್ಲಿ ಹುಲಿ ಕೂತಿದೆ ಮರದ ಮೇಲೆ, ನೀರು ಕುಡಿತಿರೋದೆಲ್ಲ AI ಅದು.
ಹೌದು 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 ಹೌದು.
ಅದೆಲ್ಲ ಮಾಡಬಾರ್ದು ಸರ್, ಯಾಕಂದರೆ ಡಿಪಾರ್ಟ್ಮೆಂಟ್ ತುಂಬ ತೊಂದರೆ ಆಗುತ್ತೆ ಅದೆಲ್ಲ ಮಾಡಿದ್ರೆ.
ಎಷ್ಟು ಒಳ್ಳೇದಾಗ್ತದೆ ಅಷ್ಟು ಕೆಟ್ಟದಾಗ್ತಾ ಇದೆ.
ಒಳ್ಳೇದೆಲ್ಲ ಕೆಟ್ಟದ್ದೇ ಅದರಲ್ಲಿ ಸರ್. ಈಗ ನೋಡಿ ಸರ್, ಈಗ ಫೋಟೋ ನೋಡಿದ ತಕ್ಷಣ ಅವ್ರ ಡಿಪಾರ್ಟ್ಮೆಂಟ್ ಫುಲ್ ಬರಬೇಕಾ, ಎಲ್ಲ ನಿಂತ್ಕೊಬೇಕಾ, ಅವ್ರಿಗೆ ಬೇರೆ ಕೆಲಸ ಇರಲ್ವ ಪಾಪ, ತಂದು ಬೋನ್ ಇಡಬೇಕಾ, ಕಾಯಕ್ಕೆ ಕಾವಲು ಕಾಯಕ್ಕೆ ಹಾಕ್ಬೇಕಾ, ಹುಡ್ಕೊಂಡು ಹೋಗ್ಬೇಕಾ ಎಲ್ಲೆಲ್ಲಿದೆ ಅಂತ, ಎಷ್ಟು ಟೆನ್ಷನ್ ಅದು.
ಕರೆಕ್ಟ್.
ಅನ್ನೆಸೆಸರಿ ಅವ್ರಿಗೆ ಟೆನ್ಷನ್ ಕೊಟ್ಟಂಗೆ ಆಯಿತು. ಅಕಸ್ಮಾತ್ ಇವ್ರು ಬರದೇ ಇದ್ದಾಗ ಮೇಲಕ್ಕೆ ಫೋನ್ ಮಾಡ್ತಾರೆ, ನೋಡಿ ಇಷ್ಟೆಲ್ಲ ಹೇಳಿದ್ರು ಬಂದಿಲ್ಲ ಅಂತ.
ಬಂದಿಲ್ಲ.
ಅವ್ರು ಅಲ್ಲಿಂದ ಇವ್ರಿಗೆ ಬೈತಾರೆ. ಅವ್ರಿಗೂ ತೊಂದರೆ ಇದೆ ಸರ್, ಡಿಪಾರ್ಟ್ಮೆಂಟ್ರಿಗೂ ಅಷ್ಟು ಸುಲಭ ಇಲ್ಲ, ಅವ್ರಿಗೂ ತೊಂದರೆ ಇದೆ. ಅದಕ್ಕೆ ನಾನು ಹೇಳೋದು ಸುಮ್ಮನೆ ಹೇಳೋಕೆ ಹೋಗ್ಬೇಡಿ. ನಂಗೆ ನೋಡಿ ಸರ್, ಒಂದ್ಸರಿ ಎಮರಾಲ್ಡ್ ಎನ್ಕ್ಲೇವಲ್ಲಿ ರಾತ್ರಿ 12:30 1 ಗಂಟೆಗೆ ಸ್ನೇಕ್ ರೆಸ್ಕ್ಯೂ ಮಾಡೋಕ್ಕೆ ಹೋದಾಗ ಅವ್ರ ಮನೆ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದ ತಕ್ಷಣ ಒಂದು ಲೆಪಾರ್ಡ್ ಜಂಪ್ ಹೊಡೆಯುತ್ತೆ. ಅವ್ರ ಮನೆಯವ್ರಿಗೆ ಹೇಳಿದೆ, ಲೆಪಾರ್ಡ್ ಸರ್ ಮೊನ್ನೆಯಿಂದ ಓಡಾಡ್ತಿದ್ದೆ ಅಂದ್ರೆ ಅವರು. ನಾನು ಇನ್ಫೋಸಿಸ್ಗೆ ಇನ್ಫಾರ್ಮೇಷನ್ ಕೊಟ್ಟೆ, ಸರ್ ನಾನು ಲೆಪಾರ್ಡ್ ಓಡಾಡ್ತಿದ್ದೆ, ಪೆಟ್ರೋಲಿಂಗ್ ಮಾಡುವಾಗ ಹುಷಾರು ಅಂತ. ನಾನು ಡಿಪಾರ್ಟ್ಮೆಂಟ್ಗೆ ಹೇಳಿಲ್ಲ ನಾನು. ಆತ 12:30 1 ಗಂಟೆ ಪಾಪ ಎಲ್ಲ ಮಲಗಿರ್ತಾರೆ, ಡಿಸ್ಟರ್ಬ್ ಯಾಕೆ ಮಾಡ್ಬೋದು ಅಂತ ಹೇಳಿಲ್ಲ. ಅದೇ ಅದ್ರ ಪಾಡಿಗೆ ಎಷ್ಟು ದಿನ ಇದೆ ಗೊತ್ತಿಲ್ಲ ನಮಗೆ. ಅಲ್ಲಿ ಬೆಮ್ಮೆಲೆಲ್ಲ ಓಡಾಡ್ತಿತ್ತು. ಅದಾದಮೇಲೆ ಒಂದು ವಾರ ಆದಮೇಲೆ ಇನ್ಫೋಸಿಸಲ್ಲಿ ಹಿಡಿದ್ರು ಅದನ್ನ, ಈಗಲ್ಲ ಅವಾಗ ಹಿಡಿದ್ರು ಆಯಿತು. ನಾನಂದೆ ಅದ್ರ ಪಾಡಿಗೆ ಅದು ಓಡಾಡ್ಕೊಂಡಿತ್ತು, ಯಾರಿಗೂ ಏನು ತೊಂದರೆ ಕೊಟ್ಟಿರಲಿಲ್ಲ, ಬಟ್ ನಾಯಿ ಮಾತ್ರ ಎತ್ಕೊಂಡು ಹೋಗೋದಷ್ಟೆ ಅಂತ ತೊಗೊಂಡಿದ್ರು.
ಈಗ ಇನ್ನೊಂದು ಓಡಾಡ್ತಿದೆ ಅಂತಾರೆ. ಜನ ಹೇಗೆ ಅಂದರೆ ಒಂದು ಹೇಳಿದ ತಕ್ಷಣ ಊಹಾಪೋಹಗಳು ಜಾಸ್ತಿ, ಅದನ್ನು ನಂಬಾರ್ದು.
ಹ್ಮ್ ಹ್ಮ್
ಕರೆಕ್ಟಾಗಿದೆಯಾ ಇನ್ಫಾರ್ಮೇಷನ್ ಕೊಡಿ, ಪಾಪ ಅವ್ರು ಬರ್ತಾರೆ. ಇಲ್ಲ ಅವ್ರು ಸಾರಿ ಯಾವುದೋ ಇಂಪಾರ್ಟೆಂಟ್ ಮೀಟಿಂಗಲ್ಲಿ ಕೂತಿರ್ತಾರೆ, ಯಾವುದೋ ಎಮರ್ಜೆನ್ಸಿಲಿ ಇರ್ತಾರೆ, ಆ ಟೈಮಲ್ಲಿ ಬಂದ್ಬಿಟ್ಟಿದೆ ಈ ಥರ ಅಂದಾಗ ಎಂಥ ಕೆಲಸ ಇದು ಬಿದ್ದು ಸರ್ ಅವ್ರದ್ದು. ಈಗಲ್ಲ ಸರ್, ಬೇಸಿಗೆಯಲ್ಲಿ ಎಷ್ಟು ಕಷ್ಟ ಅಂದರೆ ಡಿಪಾರ್ಟ್ಮೆಂಟ್ ಅವ್ರಿಗೆ. ಬಂಡೀಪುರಿಂದ ನಾಗರಹೊಳೆಯಿಂದ ಮೈಸೂರು ಮನೆಗೆ ಬಂದ್ಬಿಟ್ಟಿರ್ತಾರೆ ಸರ್. ರಾತ್ರಿ 12:30 1 ಗಂಟೆ ಕೆಲಸ ಮುಗಿಸ್ಕೊಂಡು ಬಂದು ಇನ್ನೇನು ಊಟಕ್ಕೆ ಕೂರಬೇಕು ಅಥವಾ ಮಲ್ಕೋಬೇಕು ಅಂದಿದ ತಕ್ಷಣ ಫೋನ್ ಬರುತ್ತೆ, ಸರ್ ಫಾರೆಸ್ಟ್ ಫೈರ್ ಆಗಿಬಿಟ್ಟಿದೆ ಅಂತ. ಎಂಥ ಪರಿಸ್ಥಿತಿ ಸರ್ ಪಾಪ ಅವ್ರಿಗೆ. ಎದ್ನೋ ಬಿದ್ನೋ ಅಂತ ಓಡೋಗ್ಬೇಕಾ?
ನಿಜ. ಇಲ್ಲಿಂದ ತಿರ್ಗಾ ವಾಪಸ್ ಹೋಗ್ಬೇಕು, ಊಟ ಮಾಡಿರಲ್ಲ.
ಹಾಂ, ಇನ್ನೂ ಬಂದು 5 ನಿಮಿಷ ಆಗಿರಲ್ಲ, ರಪ್ಪ ಅಂತ ಓಡೋಗ್ಬೇಕಾ?
ಬಟ್ ಆದರೂ ಬೈತಾ ಇರ್ತಾರೆ, ಸರಿಗ್ ಮಾಡಲ್ಲ ಕೆಲಸ, ಸರಿಗ್ ನೋಡಲ್ಲ.
ಏನು ಮಾಡೋಕ್ಕಾಗಲ್ಲ, ಲೋಕೋ ಭಿನ್ನ ರುಚಿ. ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅವ್ರಿಗೆ ಬೈಸ್ಕೋಬೇಕು. ನೀವು ಬೈಸ್ಕೊಳ್ಳೋಕೆ ರೆಡಿ ಇದ್ದರೆ ಬನ್ನಿ ಕೆಲಸಕ್ಕೆ ಅಂತ.